ನಮಸ್ಕಾರ ರೈತ ಬಾಂಧವರೇ, ಇವತ್ತು ನಾವು ಹಿರೇಕೆರೂರು ತಾಲೂಕು ಹಂಸಬಾವಿಯಲ್ಲಿ ಇದ್ದೀವಿ.
ದೇವಿಗೆರೆ.
ಹಂಸಬಾವಿ ತೋಟ ಇದು. ಕಳೆದ 4 ವರ್ಷಗಳಿಂದ ಗ್ರೀನ್ ಪ್ಲಾನೆಟ್ ಉತ್ಪನ್ನಗಳನ್ನು ಬಳಸಿ ಇಲ್ಲಿ ಹನುಮಗೌಡ್ರಂತೇಳಿ ಈ ರೀತಿ ಬೆಳೆಯನ್ನು ಬೆಳೆದಿದ್ದಾರೆ. ಅವರು ಯಾವ ರೀತಿ ಬೆಳೆದ್ರು, ಅವ್ರು ಪಟ್ಟಂತ ಕಷ್ಟ ಏನು, ಎಷ್ಟು ಸಂದರ್ಭಗಳಲ್ಲಿ ಈ ವರ್ಷ ಮಳೆ ಬೇರೆ ಇರಲ್ಲ, ಅವ್ರು ಎಷ್ಟು ಕಷ್ಟಪಟ್ಟು ಬೆಳೆದಿದ್ದಾರೆ ಅನ್ನೋದನ್ನ ಹನುಮಗೌಡರ ಮುಖಾಂತರನೇ ಕೇಳೋಣ, ಅವ್ರ ಅನುಭವನ ಹಂಚ್ಕೊಳ್ಳೋಣ. ಹನುಮಗೌಡ್ರೆ ಬನ್ನಿ, ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಸರ್.
ಗೌಡ್ರೆ, ನಿಮ್ಮ ತೋಟ ನೋಡಿ ನಮಗೆ ಒಂದು ಮರ ಅಲ್ಲ, ಇರ್ತಕ್ಕಂಥ ಎಲ್ಲ ಮರ ನೋಡಿ ಬಹಳ ತುಂಬಾ ಖುಷಿ ಆಯ್ತು.
ಹೌದು ಸರ್.
ನೀವು ನಮಗೀಗ 3 ವರ್ಷದಿಂದನೂ ಬನ್ನಿ ಸಾರ್ ಬನ್ನಿ ಸಾರ್, ಔಷಧಿ ಕೊಡೋದಲ್ಲ, ಗೊಬ್ಬರ ಕೊಡೋದಲ್ಲ, ಬಂದ್ಬಿಟ್ಟು ನಮ್ಮ ತೋಟ ನೋಡಿ ವೀಕ್ಷಣೆ ಮಾಡಿ ಅಂತ ಇದ್ರಿ. ಇವತ್ತು ಸುಸಂದರ್ಭ ಕೂಡ ಬಂದಿದೆ.
ಹ್ಞೂ ಸರ್.
ಹಾಗೆ ನಿಮ್ಮ ಮುಖದಲ್ಲಿ ನಗುನು ನೋಡ್ತಾ ಇದ್ದೀನಿ ನಾನು.
ಹೌದು ಸರ್, ಹೌದು.
ಯಾಕೆ ಈ ನಗು ಹೇಳಿ, ನಿಮ್ಮ ಅನುಭವ ಏನು, ಏನ್ ಕಷ್ಟಪಟ್ಟಿದ್ರಿ ಈ ತೋಟದಲ್ಲಿ? ಯಾಕಂದ್ರೆ ನೀವು ಹೇಳಿದ್ರೆ ಮಾತ್ರ ನಾವು ಎಲ್ಲಾ ಜನರಿಗೂ ತೋರ್ಸಕ್ಕಾಗದು.
ಹೌದು ಸರ್.
ಯಾಕೆ ಅಂತಂದ್ರೆ ಪ್ರತಿ ನಿಮ್ಮ ತೋಟದಲ್ಲಿ ಈ ರೀತಿ ಬಂದಿದೆ, ಈ ಕಷ್ಟದಲ್ಲೂ ಈ ರೀತಿ ಬಂದಿದೆ ಅಂತಂದ್ರೆ, ಹಾಗಾದ್ರೆ ಆ ಕಡೆ ತೋಟಗಳಲ್ಲಿ ಅವ್ರ ತೋಟದಲ್ಲಿ ಯಾಕೆ ಬರ್ತಾ ಇಲ್ಲ?
ಬಂದಿದೆ, ಹೌದು. ಹೌದು.
ನೀವು ಮಾಡಿರ್ತಕ್ಕಂಥ ಕ್ರಮ ಏನು? ಉಪಯೋಗ ಆಯ್ತು ನಿಮಗೆ, ಫಸಲು ಯಾವ ರೀತಿ ಬಂತು, ಹೋದ ವರ್ಷ ಎಷ್ಟು ಬಂದಿತ್ತು, ಈ ವರ್ಷ ಎಷ್ಟು ಬಂದಿತ್ತು, ಎಲ್ಲದನ್ನು ಹೇಳ್ತಾ ಹೋಗಿ.
ಹ್ಞೂ.
ಈಗ ಒಂದು ಕೊಯ್ಲು ಕೊಯ್ದಿದ್ದೀರಾ ನೀವು ಇದನ್ನ?
ಒಂದ್ ಕಟಾವಾಗಿದೆ ಬರ್ಬೇಕು,
ಸರಿ, ಒಂದು ಕೊಯ್ಲಿ, ಎರಡನೇ ಕೊಯ್ಲಿ ಬರ್ಬೇಕು, ಇನ್ನು ಏರ್ಬೇಕು ಗಿಡ ಇದೆ, ಇನ್ನು ಏರಿದ್ಮೇಲೆ ಇನ್ನೂ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇನ್ನೂ ಚೆನ್ನಾಗಿ ಬರುತ್ತೆ ಸರ್.
ನಿಮ್ಮ ಅನುಭವನ ಹೇಳ್ಕೊಳ್ಳಿ. ನೋಡ್ರಿ, ತಮ್ಮ ಹೆಸರು?
ಹನುಮಗೌಡ ಅಂತ ಹೇಳ್ಬಿಟ್ಟು ಸರ್.
ವಾಡಿಕೆ ಕೇಳ್ತಾ ಇದ್ದೀನಿ, ನಿಮ್ಮ ಅನುಭವ ಹೇಳ್ಕೊಳ್ಳಿ.
ಹ್ಞೂ ಸರ್. ಸರ್, ನಾನು ಹನುಮಗೌಡ ಅಂತ ಹೇಳ್ಬಿಟ್ಟು ದಿವಿಗೇಳಿ ಗ್ರಾಮದವರು. ಇದು ನಮ್ದು ಅಡಿಕೆ ತೋಟ ಬಂದ್ಬಿಟ್ಟು 2 ಎಕರೆ ಇದೆ ಇದು. ಇದಕ್ಕೆ ನಾನು ಸತತವಾಗಿ ಆರು ವರ್ಷದಿಂದಾನು ನಾನು ಗ್ರೀನ್ ಪ್ಲಾಂಟ್ ಯೂಸ್ ಮಾಡ್ತಾ ಇದ್ದೀನಿ.
4 ವರ್ಷದಿಂದ ಬಳಸ್ತಾ ಇದ್ದೆ, 6 ವರ್ಷ
ನನಗೆ ಒಂದ್ ಸ್ವಲ್ಪ ದುಡ್ಡಿನ ಸಮಸ್ಯೆಯಿಂದ 2 ವರ್ಷ ಮಧ್ಯೆ ಗ್ಯಾಪ್ ಮಾಡಿದ್ದೆ. ಆ ಟೈಮ್ನಲ್ಲಿ ನನಗೆ ಬಹಳ ಇಳುವರಿ ಬಹಳ ಕುಂಠಿತ ಕಾಣ್ತು. ಆ ಉದ್ದೇಶದಿಂದ ಮತ್ತೆ ನಾನು ಈ ವರ್ಷ
ಕಳೆದ ಸಾಲಿನಿಂದ 2 ವರ್ಷದಿಂದ, 2 ವರ್ಷ ಬಿಟ್ರಿ, ಆಮೇಲೆ ಮತ್ತೆ ಈಗ 3 ವರ್ಷದಿಂದ ಶುರು ಮಾಡಿದ್ರಿ.
ಕಳೆದ ಮತ್ 3 ವರ್ಷದಿಂದ ಸ್ಟಾರ್ಟ್ ಮಾಡಿದ್ವಿ.
ಹೌದು
ಈಗ ಈ ವರ್ಷ ಇದೆಯಲ್ಲ, ಒಳ್ಳೆ ಚೆನ್ನಾಗಿ ಫಸಲು ಕಟ್ಟಿದೆ. ನಾವು ದುಡ್ಡಿನ ಸಮಸ್ಯೆ ಆಯ್ತು, ಆಮೇಲೆ ನೀರಿನ ಸಮಸ್ಯೆ ಅಂತೂ ಸಿಕ್ಕಾಪಟ್ಟೆ ಇತ್ತು ಹೋದ್ ಸರಿ. ಹಂಗಾಗ್ಬಿಟ್ಟು
ನೋಡ್ರಿ, ಇಲ್ಲಿ ಮಳೆ ನಿಮಗೆ ಬರಲೇ ಇಲ್ಲ ಅಲ್ಲ ಇಲ್ಲಿ ಕರ್ನಾಟಕದಲ್ಲೇ ದೇಶದಲ್ಲೇ ಮಳೆ ಇಲ್ಲ ಬಿಡಿ, ಇಲ್ಲಿ ಎಲ್ಲಿಂದ ಬರ್ತದೆ?
ಮಳೆ ಎಲ್ಲಿ ಬರ್ಲೇ ಇಲ್ಲ ಸರ್. ಮಳೆ ಅನ್ನೋದೇ ಇದ್ದಿದ್ದಿಲ್ಲ ಸರ್. ಆಮೇಲೆ ಬೋರ್ನಲ್ಲಿರೋ ನೀರ್ನು ಫುಲ್ ಎಲ್ಲ ಖಾಲಿ ಆಗ್ಬಿಟ್ಟಿದ್ದು ಸರ್.
ಮತ್ತೆ ಹೇಗೆ ನೀರನ್ನ ಮೇಂಟೈನ್ ಮಾಡಿದ್ರಿ ನೀವು?
ಈ ಬರೋ ನೀರನ್ನೇ ಒಂದು ಕೃಷಿ ಹೊಂಡ ಮಾಡ್ಕೊಂಡು ಅದಕ್ಕೆ ಡಂಪ್ ಶೇಖರಣೆ ಮಾಡ್ಕೊಂಡು ಅದರಿಂದ 15 ದಿವಸಕ್ಕೊಂದ್ಸರಿ ನೀರ್ ಕೊಟ್ಕೊಂತ ಬಂದಿವಿ ಸರ್ ನಾವು.
ಶೇಖರಣೆ ಮಾಡಿದ್ರಿ. ನೋಡ್ರಿ, ಈಗ ನಾವು ನೋಡ್ದಂಗೆ ಇಲ್ಲಿ ನೋಡಿ, ಪ್ರತಿಯೊಂದು ಮರದಲ್ಲೂ ಒಂದಕ್ಕಿಂತ ಒಂದು ಚೆನ್ನಾಗಿ ಕಾಯನ್ನು ಹಿಡಿದಿದೆ.
ಚೆನ್ನಾಗಿ ಗೊನೆ. ಹೌದು ಹೌದು ಸರ್,
ಅದರ ಅರ್ಥ ಏನಪ್ಪಾ ಅಂದ್ರೆ, ನಿಮ್ಮ ಭೂಮಿ ಆರ್ಗ್ಯಾನಿಕ್ ಆಗಿ ಕನ್ವರ್ಟ್ ಆಗಿದೆ, ಸೂಕ್ಷ್ಮ ಜೀವಾಣುಗಳಿದೆ, ಎರೆಹುಳ ಯಥೇಚ್ಛ ಇದ್ರಲ್ಲಿ ನೋಡಿ, ಎರೆಹುಳುಗಳ ಸಮೇತ ಫಸ್ಟ್ ಕ್ಲಾಸ್ ಕಾಯಿ ಪೀಕಾಗಿ ಕಾಣ್ತಾ ಇದೆ.
ಕನ್ವರ್ಟ್ ಆಗಿದೆ ಸರ್. ಹೌದು ಸರ್, ಇದೆ ಸರ್. ಹೌದು ಹೌದು ಸರ್. ಹೌದು ಸರ್.
ಆದ್ರಿಂದ ಈ ರೀತಿ ಬಂದಿದೆ.
ಹೌದು ಸರ್.
ಮತ್ತೆ ಮೇಲಾಗಿ ನಿಮಗೆ ಶ್ರದ್ಧೆ, ಸಾವಯವದಲ್ಲಿ ಶ್ರದ್ಧೆ ಇದೆ, ನಿಮಗೆ ಸಾವಯವ ಕೃಷಿ ಮಾಡಬೇಕು, ನಾ ಬೆಳೆದೇ ಬೆಳಿಬೇಕು ಅಂತ ಹಿಂದೊಮ್ಮೆ ನಂಗೆ ಹೇಳಿದ ನೆನಪು, ಫೋನಲ್ಲಿ ಹೇಳಿದ್ರೆ ಕಾಣತ್ತೆ ಅಲ್ವಾ, ಅದನ್ನ ಮಾಡಿ
ಶ್ರದ್ಧೆ ಇದೆ ಇದೆ ಸರ್, ಮಾಡ್ಬೇಕು. ಹೌದು ಸರ್, ಹೌದು ಹೌದು ಸರ್. ಫೋನಲ್ಲಿ ಮಾತಾಡಿದ್ವಿ ಸರ್.
ಹೌದು ಸರ್.
ನೋಡಿ ನಮ್ಮ ಇದು ನೋಡಿ,
ಎಷ್ಟು ಗೌಡ್ರು
ತೂಕ ಒಂದು 4 ಕೆಜಿ ಬರುತ್ತೆ ಸರ್.
ಯಾವುದು ಏನ್ ನಾವು ಸಿಂಗಾರದ ಕೊಟ್ಟೆ ಇದೆಯಲ್ಲ, ಎಷ್ಟು ಲೆಂತ್ ಇದೆ ನೋಡಿ, ಎಷ್ಟು ಅಗಲ ಇದೆ ನೋಡಿ.
ಹಾಗೆ.
ಮತ್ತೆ ಈ ರೀತಿ ಬಂದಾಗ ಮಾತ್ರ ಅಲ್ಲ ಗೌಡ್ರೆ, ಈ ರೀತಿ ಬಂದಾಗ ಮಾತ್ರ ನಾವು ಹೇಳಿರ್ತಕ್ಕಂಥ ಅಡಿಕೆ ಬೆಳೆಯಕ್ ಸಾಧ್ಯ.
ಹೌದು ಸರ್, ಸಾಧ್ಯ ಇದೆ ಸರ್.
ಸಣ್ಣಕ್ಕೆ ಇದು ಬಂದ್ಬಿಟ್ಟು ಸಿಂಗಾರ ಬಂದ್ಬಿಟ್ಟು ಇದರಲ್ಲಿ ಒಂದ್ ಗೊನೆಯಲ್ಲಿ 5 kg ಇಡಿ, 6 kg ಇಡಿ ಅಂದ್ರೆ ಹೇಗೆ ಹಿಡಿಯುತ್ತೆ?
ಇದು ಇನ್ನು ಇದು ಏನಾಗಿದೆ ಅಂದ್ರೆ ಸರ್, ಇದಕ್ಕಿಂತ ದೊಡ್ಡದು ಬರುತ್ತೆ. ಇವಾಗಾಗ್ಲೇ ಈಗ ಮತ್ತೆ ಗರ್ಭ ಕಟ್ಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆಯಲ್ಲ, ಹಂಗಾಗಿಬಿಟ್ಟು ಇದು ಪಟ್ಟೆ ಸಣ್ಣದಾಗಿದೆ ಇದು ಇನ್ನು.
ಸಣ್ಣದಾಗಿದೆ ಅಲ್ವಾ?
ಇಲ್ಲ ಅಂದ್ರೆ ಇನ್ನೂ ದೊಡ್ಡದು ಬರುತ್ತೆ ಸರ್ ಇದು.
ಹನುಮಗೌಡ್ರೆ, ಈಗ ನಿಮಗೆ ಮಳೆ ಹೋಯ್ತು, ದೇಶದಲ್ಲಿ ಮಳೆ ಹೋಯ್ತು, ಕರ್ನಾಟಕದಲ್ಲಿ ಮಳೆ ಹೋಯ್ತು, ಎಲ್ಲ ಕಡೆ ನೀರಿಲ್ಲದೆ ಬರಗಾಲ ಶುರುವಾಯ್ತು.
ಎಸ್ ಸರ್. ಹೌದು ಸರ್. ಹೌದು ಸರ್.
ನಿಮ್ಮಲ್ಲೂ ಬರಗಾಲ ಬಂದಿದೆ. ಈ ಭಾಗದಲ್ಲಿ ಸ್ವಲ್ಪ ಮಳೆ ಕಡಿಮೆನೇ ಅಲ್ವಾ?
ಹೌದು ಸರ್, ಕಡಿಮೆ ಆಗಿದೆ ಸರ್.
ಆದರೆ ಆ ಸಂದರ್ಭದಲ್ಲಿ ನೀರಿನ ನಿರ್ವಹಣೆಯನ್ನು ನೀವು ಹೇಗೆ ಮಾಡಿದ್ರಿ?
ನೀರಿನ ನಿರ್ವಹಣೆ ಅಂದ್ರೆ ಇದನ್ನ ಬರೋ ಬೋರ್ನಲ್ಲಿನೇ ಅದನ್ನ ಇದು ಕೃಷಿ ಹೊಂಡಕ್ಕೆ ಇದು ಮಾಡ್ಕೊಂಡು ಡಂಪ್ ಮಾಡ್ಕೊಂಡು ಅದರಿಂದ ಮತ್ತೆ ಮೋಟರ್ ಹಾಕೊಂಡು
ನೀವು ಕನಿಷ್ಠ ಪಕ್ಷ ಒಂದು 20 ದಿವಸಕ್ಕಾರು ಒಂದು ನೀರು ಕೊಡ್ತಿದ್ರಾ?
15ರಿಂದ 20 ದಿವಸ ಆಗ್ತದೆ ಸರ್ ಅದು ನೀರು ಕೊಡ್ತಿದೆ.
ನೀರು ಕೊಡ್ತಾ ಇದ್ರಿ. ಅಂತೂ ನೀರು ನಿಧಾನಕ್ಕೆ ಏನಾರು ಇಲ್ಲ, ಸ್ವಲ್ಪ ಬಾಯಾರಿಕೆ ಅದನ್ನು ಸ್ವಲ್ಪನಾರು ಕೊಡಬೇಕು ಅಂತ ನೀರು ಕೊಡ್ತಾ ಇದ್ರಿ.
ಕೊಡ್ಬೇಕು ಅಂತ ಕೊಡ್ತಾ ಇದೀವಿ ಸರ್, ಮೇಂಟೈನ್ ಮಾಡಿದೀವಿ ಸರ್.
ಇರೋ ನೀರಲ್ಲೇ ಮೇಂಟೈನ್ ಮಾಡ್ಕೊಂಡು ಕೊಟ್ರಿ.
ಹೌದು ಸರ್.
ಅದು ಗಿಡ
ನಿಮ್ಮ ಟೈಮ್ನಲ್ಲಿ ನಮಗೆ ಹಣಕಾಸಿನ ತೊಂದರೆ ಇತ್ತು. ಆ ಹಣಕಾಸಿನ ತೊಂದರೆ ಇದ್ರೂನು ನಿಮ್ಮ ಇದು ಈಗ ಸುಮಾರು 2 ವರ್ಷ ನಾನು ಹಾಕದ್ ಬಿಟ್ಟಿದ್ನಲ್ಲ, ಆ ಇದ್ರಲ್ಲಿ ನನಗೆ ಸಿಕ್ಕಾಪಟ್ಟೆ ಲಾಸ್ ಆಯ್ತು, ನಷ್ಟ ಆಯ್ತು.
ನಷ್ಟ ಪಟ್ಟಿದ್ರಿ.
ಆ ಉದ್ದೇಶದಿಂದ ನೀವು ಬಂದು ಹೇಳಿದ್ದಕ್ಕೂ ನಾವು ಮತ್ತೆ ಅದೇ ಧೈರ್ಯ ಮಾಡ್ಕೊಂಡು ಇದ್ದದ್ದು ಯಾವುದೋ ಒಂದು ರೂಪದಲ್ಲಿ ನಾನು ಹಣ ಸೆಟ್ ಮಾಡ್ಕೊಂಡು ನಾ ಇದು ಒಂದು 3 ಟೈಮ್ ಇದನ್ನ ಮಾಡಿದ್ದೀನಿ ಸರ್ ನಾನು.
ಅದಕ್ಕೆ ಹೇಳೋದು ದೊಡ್ಡವರು ಒಂದು ಗಾದೆ ಕಟ್ಟಿದ್ದಾರೆ ಗೊತ್ತಾ, ಕಷ್ಟನೋ ನಷ್ಟನೋ ಕಷ್ಟಪಟ್ಟು ಭೂಮಿ ತಾಯಿ ಸೇವೆ ಮಾಡಿದ್ರೆ ನಮಗೆ ಭೂಮಿ ತಾಯಿ ಯಾವತ್ತೂ ಪ್ರತಿಫಲ ಕೊಟ್ಟೇ ಕೊಡ್ತಾಳೆ.
ಲಿಕ್ವಿಡ್. ಹೌದು ಸರ್. ಹೌದು ಸರ್, ಕೊಟ್ಟೆ ಕೊಡ್ತಾ ಸರ್. ಹೌದು ಸರ್, ಯಾವ ದೃಢವಾಗಿದೆ ಸರ್ ಈಗ.
ಆ ನಂಬಿಕೆ ನಿಮಗೆ ದೃಢವಾಯ್ತಾ ಈಗ ಅಲ್ವಾ? ಹಾ ಸರಿ, ಮತ್ತೆ ನಿಮ್ಮ ಅನುಭವ ಹೇಳ್ಕೊಳ್ಳಿ.
ಆ ತರ ಮಾಡಿದ್ರಿಂದ ನಾನು ಒಂದು 2 ಟೈಮ್ ಸ್ಪ್ರೇ ಕೊಟ್ಟಿದ್ದೇನೆ ಸರ್ ಇದಕ್ಕೆ.
ಹಾ,
ಒಂದು 3 ಟೈಮ್ ಇದು ಮಾಡಿದ್ದೇನೆ ಸರ್. ಒಂದು ಟೈಮ್
ಅಂದ್ರೆ ನಾವು ನಿಮಗೆ ಹೇಳಿದ್ದು ಒನ್ ಟೈಮು ಗೊಬ್ಬರ ಕೊಡಿ ಅಂತ ಹೇಳಿ, ಒನ್ ಟೈಮು ಇದು ಕೊಡಿ ಅಂತ ಹೇಳಿದ್ವಿ.
ಗೊಬ್ಬರ ಕೊಡೆ ಹೇಳೋದು ಸರ್. ಲಿಕ್ವಿಡ್
ಯಾವುದು ಲಿಕ್ವಿಡ್ ಅಂತಂದ್ರೆ ನಾವು ಸೂಕ್ಷ್ಮ ಜೀವಾಣುಗಳ ಅಭಿವೃದ್ಧಿಗೆ ಲಿಕ್ವಿಡ್ ಕೊಡಿ ಅಂತ ಹೇಳಿ.
ಜೀವಾಣುಗಳ ಲಿಕ್ವಿಡ್ ಸ್ಪ್ರೇ ಹೇಳಿದ್ದೆ ಸರ್.
ಇನ್ನೊಂದು ನಿಮಗೆ ಸ್ಪ್ರೇ ಹೇಳಿದ್ವಿ. ಸ್ಪ್ರೇ ಯಾಕೆ ಹೇಳ್ತೀವಿ ಅಂತಂದ್ರೆ ನೋಡಿ, ಮರದಲ್ಲಿ ಫಂಗಸ್ ಬರ್ಬೋದು, ವೈರಸ್ ಬರ್ಬೋದು, ಮೈಟ್ಸ್ ಬರ್ಬೋದು, ಪೆಸ್ಟ್ ಪ್ರಾಬ್ಲಮ್ ಬರ್ಬೋದು.
ಹೌದು, ಫಂಗಸ್. ಹೌದು ಸರ್, ವೈರಸ್ ಬರ್ಬೋದು ಸರ್, ಶುರುವಾಗುತ್ತೆ.
ಫಂಗಸ್ ಇಂದಲೇ ಎಲ್ಲದೂ ಶುರುವಾಗೋದು. ಅದನ್ನ ನಾವು ಕರೆಕ್ಟಾಗಿ ಕಂಟ್ರೋಲ್ ಮಾಡ್ಕೊಂಬಿಟ್ಟಿ ಅಂತಂದ್ರೆ ನಮ್ಮ ಬೆಳೆಗಳಿಗೆ ಏನು ತೊಂದರೆ ಆಗಲ್ಲ, ಮರಕ್ಕೆ ಹಾನಿ ಆಗೋದಿಲ್ಲ ಅಲ್ವಾ?
ಹೌದು ಸರ್, ಹಾನಿ ಆಗತ್ತಿಲ್ಲ ಸರ್.
ಅದನ್ನ ನೀವು ಕರೆಕ್ಟಾಗಿ ಮಾಡಿದ್ದೀರಿ, ಕಷ್ಟ ಆದ್ರೂ ಮಾಡಿದ್ದೀರಲ್ವಾ?
ಮಾಡಿದೆ ಸರ್, ಮಾಡಿದೆ. ಕಷ್ಟ ಆದ್ರೂ ಮಾಡಿದೆ ಸರ್. ಈ ಒಳ್ಳೆ ಕಷ್ಟಪಟ್ಟಿದ್ದಕ್ಕೂ ಒಳ್ಳೆ ಪ್ರತಿಫಲ ಸಿಕ್ಕಿದೆ ಸರ್ ಈ ಸರಿ. ನಮಸ್ಕಾರ ಸರ್.
ಸರಿ, ಏನ್ ಸಲಹೆ ಕೊಟ್ಟಿದ್ರಿ?
ಸರ್, ನಮ್ಮ ಎಲ್ಲಾ ರೈತಾಪಿ ಕುಟುಂಬಕ್ಕೆ ಈ ಮೂಲಕ ಹಾರ್ದಿಕ ಶುಭಾಶಯ ಕೋರ್ತೀನಿ. ಜೊತೆಗೆ ಇವತ್ತು ನಮ್ಮ ಹನುಮಗೌಡರ ತೋಟಕ್ಕೆ ನಮ್ಮ ರಮೇಶ್ ಸರ್ ಮತ್ತು ತಿಪ್ಪೇಶ್ ಸರ್ ಎಲ್ಲ ವಿಸಿಟ್ ಬಂದು ಜೊತೆಗೆ ಸಾಕಷ್ಟು ಅನುಭವಗಳನ್ನ ಅವ್ರ ಜೊತೆ ತಗೊಂತಾ ಇದ್ದಾರೆ. ಸಂಘಟಿತಾತ್ಮಕವಾಗಿ ವಿಚಾರಗಳನ್ನ ಮತ್ತು ವೈಜ್ಞಾನಿಕ ವಿಚಾರಗಳನ್ನ ಒಬ್ರಿಗೊಬ್ರು ಶೇರ್ ಮಾಡಿ ಆ ಅನುಭವಗಳನ್ನ ಒಬ್ರು ರೈತರಿಗೆ ಕೊಟ್ಟರೆ ಏನಾಗುತ್ತೆ ಅನ್ನೋದಕ್ಕೊಂದು ಪ್ರಾಕ್ಟಿಕಲ್ ಉದಾಹರಣೆ ಈ ತೋಟ. ಯಾಕಂದ್ರೆ ಒಬ್ಬರಿಂದನೇ ಸಾಧ್ಯ ಇಲ್ಲ, ಏನೇ ವಿಷಯ ತಿಳ್ಕೊಂಡು ಅಂದ್ರೆ ಒಬ್ರು ಸೀಮಿತ ಆಗುತ್ತೆ. ಅನೇಕ ಜನರದೆಲ್ಲ ಒಟ್ಟುಗೂಡಿಸಿ ಆ ವಿಚಾರಗಳನ್ನ ಪ್ರಾಯೋಗಿಕವಾಗಿ ನಾವು ಕೊಟ್ಟಾಗ ಆ ರೈತನ ಮೇಲೆ ಏನ್ ಎಫೆಕ್ಟ್ ಆಗಿದೆ ಅನ್ನೋದಕ್ಕೆ ಇಲ್ಲಿ ಕಣ್ಣಾರೆ ನೋಡ್ತಾ ಇದ್ದೇವೆ.
ಸಾವಯವ ಕೃಷಿ ಮಾಡಬೇಕು ಅಂತಾನೆ ಅವರಿಗೆ.
ಯಾಕಂದ್ರೆ ನಾವು ಜೈವಿಕ ಕೃಷಿ ಅಥವಾ ಸಾವಯವ ಕೃಷಿ ಬಹಳ ಜನರಿಗೆ ಏನಾಗಿದೆ ತಪ್ಪು ಕಲ್ಪನೆ, ಹಿನ್ನಡೆ ಆಗುತ್ತೆ, ಹಾಗಾಗುತ್ತೆ, ಇದು ಬರಲ್ಲ, ಅದು ಬರಲ್ಲ, ಈ ತರ ಅಂದ್ರೆ ನಕಾರಾತ್ಮಕ ಚಿಂತನೆಗಳ ಮೂಲಕ ಬಹಳ ಜನ ಹಿನ್ನಡೆ ಆಗ್ತಾರೆ. ಆದ್ರೆ ತಾವು ಮಧ್ಯದಲ್ಲಿ ಬಿಟ್ಟಿದ್ರೆ ಒಂದು 3 ವರ್ಷ ಡಿಸ್ಕಂಟಿನ್ಯೂ ಆಯ್ತಲ್ಲ, 240 ಇದ್ದಿದ್ದು ತೋಟ ಡೌನ್ ಆಗ್ತಾ ಡೌನ್ ಆಗ್ತಾ ಡೌನ್ ಆಗ್ತಾ 140ಕ್ಕೆ ಬಂತು ಅಂತ ನೀವು ಹೇಳಿದ್ರಿ ನನಗೆ.
ಹೌದು ಸರ್. ಡೌನ್ ಆಗ್ತದೆ. 160 ಬಂತು ಸರ.
160, ಹಾ
160ರಿಂದ ಮತ್ತೆ ತಿರುಗಿ ವರ್ಷ 140ಕ್ಕೆ ಆಯ್ತು ಸರ್.
140ಕ್ಕೆ ಬಂತು.
ಹೌದು ಸರ್.
ಅಂದ್ರೆ ಟೋಟಲ್ 2 ಎಕರೆ ಮಧ್ಯದಲ್ಲೇ, 2 ಎಕರೆ ಮಧ್ಯೆ.
2 ಎಕರೆ ಮಧ್ಯದಲ್ಲಿ.
ನೋಡ್ರೆ ಈಗ ಸಸಿ ಸಂಖ್ಯೆಗೆ ಅನುಗುಣವಾಗಿ ನಿಮ್ದು ಇಳುವರಿ ಅದು ಕರೆಕ್ಟ್ ಆಗಿತ್ತು. 240 230 ನಿಮ್ಗೆ ಬೆಳೀತಾ ಇದ್ರೆ ಅದು ನಾರ್ಮಲ್ ಆಗಿತ್ತು.
ಹೌದು ಹೌದು, ಬೆಳೀತದೆ. ಹೌದು ಸರ್, ಹೌದು
ಆ ಟೈಮಲ್ಲೂ ಮಳೆಗಾಲ ಪರಿಸ್ಥಿತಿ ವ್ಯತ್ಯಾಸಗಳು ಆಗಿದ್ದು, ಅದು ಸಹಿತ ನೀವು ಬಿಟ್ಟಿದ್ದಿಲ್ಲ.
ಹೌದು ಸರ್. ಆ ಮಳೆಗಾಲ ಮಳೆದೇನ್ ತೊಂದರೆ ಇದ್ದಿದ್ದಿಲ್ಲ ಸರ್ ಆ ಮೂಮೆಂಟ್ ಅಲ್ಲಿ. ಆದ್ರೂ ನಾನು ಏನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ಲಿಲ್ಲಲ್ಲ, ಆಟೋಮೆಟಿಕ್ ಆಗಿ ಇಳುವರಿನ ಕುಂಠಿತ ಆಗ್ಬಿಡ್ತು ಸರ್ ಅದು.
ಅಂದ್ರೆ ನೀವು ಬಳಸಿದ್ರಿ, ಆದ್ರೆ ನಿಮಗೆ ತಿಳಿದ ಪ್ರಕಾರ ತಗೊಂಡು ಕಡಿಮೆ ಆಗ್ತಾ ಅಮೌಂಟ್ ಅಂತ ಉದ್ದೇಶ ಉಳಿತಾಯ ಮಾಡ್ಬೇಕು ಅನ್ನೋ ಉದ್ದೇಶ ಹೋದ್ರಿ.
ನಮಗೆ ಅದೇ. ಹೌದು ಹೌದು ಸರ್, ಉಳಿತಾಯ ಮಾಡ್ಬೇಕನ್ನೋ ಉದ್ದೇಶದಿಂದ ಗೊತ್ತಾಗಿದೆ ಸರ್.
ಆದ್ರೆ ಎಫೆಕ್ಟ್ ನಿಮ್ಗೆ ಆಲ್ರೆಡಿ ಗೊತ್ತಾಯ್ತು. ಅಂದ್ರೆ 240 ಅಥವಾ 200 ಮೇಲೆ ಇರೋಂಥ ತೋಟ 140ಕ್ಕೆ ಬಂದ್ರೆ ಏನಂತ ಕಡಿಮೆ ಆಯ್ತು ಅಂತ ಅಷ್ಟು ಆದಾಯ ನಿಮ್ಗೆ ಹೊಡ್ತಾ ಬಿತ್ತು.
ಅದು. ಹೌದು ಸರ್, ಅದು ಕಡಿಮೆ ಆಯ್ತು ಅಂತ ಹೊತ್ತು ಹೋಯ್ತು ಸರ್. ಸರ್ ಹೌದು,
ಅವಾಗ ನೀವು ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಹೋದ ವರ್ಷ ನೀವು ಹಾಕಿರೋದು ಅವಾಗ ಆಗಸ್ಟ್ ತಿಂಗಳಲ್ಲಿ ನಾಟಿ ಮಾಡಿ ಹಾಕಿದ್ದು ಗಿಡಕ್ಕೆ.
ಆಗಸ್ಟ್ ತಿಂಗಳಲ್ಲಿ ಸರ್ ಹಾಕಿರೋದು ಸರ್.
ಹಾಕಿದ್ ಬಿಟ್ರೆ ಸ್ಪ್ರೇ ಮಾಡ್ಕೊಂಡಿರಿ, ಸಾಯಿಲ್ ಅಪ್ಲಿಕೇಶನ್ ಕೊಟ್ಟಿರಿ, ಏನು ನಾನು ಹೇಳಿದ್ದು ಆ ಪ್ರಕಾರ ನೀವು ಎರಡು ಹಂತದಲ್ಲಿ ಏನ್ ಮಾಡ್ಬೇಕಾಯ್ತು, ಸ್ಪ್ರೇ ಏನ್ ಮಾಡ್ಬೇಕಾಯ್ತು, ಸಂದರ್ಭಗಳು ನೋಡ್ಕೊಂಡು ನಾವು ಹೇಳಿದ್ವಿ, ಆ ಪ್ರಕಾರ ಮಾಡಿದ್ರಿ.
ಹೌದು ಸರ್, ಮಾಡಿದೆ ಸರ್.
ಈ ಕ್ಷಣದಲ್ಲಿ ಇವತ್ತು ನಮ್ಮ ಡೇಟ್ ಎಷ್ಟು? 29 26/9/2024.
24.
ಇವತ್ತಿನ ಡೇಟಿಗೆ ಕರೆಕ್ಟಾಗಿ ಒಂದು ವರ್ಷ ಡಿಫರೆನ್ಸ್, ಹೌದಾ?
ಹೌದು ಸರ್, ಹೌದು ಸರ್, ಹೌದು
ಒಂದು ವರ್ಷದಲ್ಲೇ ನಾನು ಬಂದು ಹೋದ ಮೇಲೆ ಅಥವಾ ನಮ್ಮ ಸರ್ ರಮೇಶ್ ಸರ್, ತಿಪ್ಪೇಶ್ ಸರ್ ಎಲ್ಲ ಸೇರ್ಕೊಂಡು ನಾವು ವೈಜ್ಞಾನಿಕ ವಿಚಾರಗಳು ಹೇಳ್ಕೊಂಡಿದ್ವಿ.
ಹೌದು ಹೌದು ಸರ್.
ಈಗೆಲ್ಲ ನೋಡಿದಾಗ ಈಗ ಏನು ಅನ್ಸುತ್ತೆ?
ಈಗ ಒಳ್ಳೆ ಅಷ್ಟೇ. ಅವಾಗ ಒಂದ್ ಸ್ವಲ್ಪ ನಾನು ನಿಮ್ಮನ್ನ ಕರೆಸಿ ಒಂದ್ ಸ್ವಲ್ಪ ನಾನು ನಿಮ್ಮ ಕಡೆಯಿಂದ ಗೈಡೆನ್ಸ್ ತಗೊಂಡಿದ್ದಕ್ಕೆ ಇವಾಗ ಸಾರ್ಥಕ ಆತು ಅಂತ ಅನ್ಸುತ್ತೆ ಸರ್.
ಈಗ ಆ ನಿರೀಕ್ಷೆ ನಿಮಗೆ ಹತ್ತದಲ್ಲಿ ಬಂದಿರ ಈಗ ಅಂದ್ರೆ ಅಲ್ಲಿ ರೀಚ್ ಆಗ್ಬೋದು ಅನ್ಸುತ್ತಾ?
ಹೌದು, ಬಂದ್ ರೀಚ್ ಆಗ್ಬೋದು ಅನಿಸ್ತದೆ ಸರ್.
ಹೌದಾ?
ಹೌದು ಸರ್,
ಆದ್ರೆ ಇನ್ನೊಂದು ಈ ಬೇಸಿಗೆಯಲ್ಲಿ ಅಂದ್ರೆ ಈ ವರ್ಷ 2024ರ ಬೇಸಿಗೆ ಇದೆಯಲ್ಲ, ಹೈ ಟೆಂಪರೇಚರ್.
ಬೇಸ್. ಹ್ಞೂ ಸರ್, ಹೌದು ಸರ್, ಹೌದು.
ಯಾಕಂದ್ರೆ ನವೆಂಬರ್ ಇಂದ ಈ ಕಡೆ ಟೋಟಲ್ 23 ನವೆಂಬರ್ ಇಂದ ಹಿಡಿದು ಮೇ ಜೂನ್ ತನಕನು ಪಡಬಾರ್ದು ಕಷ್ಟಪಟ್ಟಿದ್ದಾರೆ ರೈತರು, ಹೌದಾ?
ಹೌದು, ಕಷ್ಟಪಟ್ಟಿದ್ದೇವೆ ಸರ್.
ಇಡೀ ಕರ್ನಾಟಕದಾದ್ಯಂತ ಎಲ್ಲ ಕಡೆನೂ ಆಗಿದೆ.
ಹೌದು ಸರ್, ಎಲ್ಲ ಕಡೆ ಇದೆ.
ಮಲೆನಾಡು ಅನ್ನೋಂಗಿಲ್ಲ, ಬಯಲು ಸೀಮೆ ಅನ್ನೋಂಗಿಲ್ಲ, ನೀರು ಕುಡಿಯೋ ನೀರಿಗೂ ತೊಂದರೆ ಬಂತು.
ಹೌದು, ತೊಂದರೆ ಆಯ್ತು.
ನಿಮ್ದೆಲ್ಲ ಇಲ್ಲಿ 4-5 ಬೋರ್ಗಳು ಇದ್ರು ಸಹಿತ ಪೂರ್ಣ ಬಂದಾದ್ವು.
ಹೌದು ಸರ್,
ಒಂದೇ ಬೋರು ಎರಡೋ ಬೋರು ಮಿಕ್ಸ್ ಮಾಡ್ಕೊಂಡು ಕುಡ್ಕೊಂಡು ಎಲ್ಲೋ ಸ್ಟಾಕ್ ಮಾಡ್ಕೊಂಡು ಮಾಡಿದ್ರಿ.
ಮಾಡಿದ್ವಿ.
ಇಂಥ ತುರ್ತು ಸಂದರ್ಭಗಳು ಬಂದರೂ ಸಹಿತ ತೋಟ ಇಷ್ಟು ಹಸಿರಾಗಿದೆ.
ಹೌದು ಸರ್,
ರೇಟ್ ಏನ್ ಗೊತ್ತಾ ನನಗೆ ಖುಷಿಯಾಗಿರೋದು, ನಿಮಗೆ ಮೊದಲೇ ಹೇಳಿದ್ದೆ ಬೇಸಿಗೆಯಲ್ಲೇ ನನಗೆ ತೋಟ ಗೌಡ್ರ ಇಳುವರಿ ಕೊಡಕ್ ಆಗಲ್ಲ ಮೊದಲೇ ಹೇಳಿದ್ದೆ.
ಹ್ಞೂ ಸರ್. ಕೊಡಕ್ ಆಗಂಗಿಲ್ಲ ಅಂದ್ರೆ. ಹೌದು, ಗಿಡ ಡೆವಲಪ್ ಮಾಡ್ಬೇಕು <laughs> ಹೌದು,
ಯಾಕಂದ್ರೆ ನಿಮ್ದು ಆಲ್ರೆಡಿ ತೊಂದರೆ ಆಗಿರುತ್ತೆ, ಗಿಡ ಉಳಿಸಬಹುದು ಅನ್ನೋದು ವಿಚಾರ ಕೇಳಿದ್ದೆ. ಅದು ಗಿಡ ಡೆವಲಪ್ಮೆಂಟ್ ಜೊತೆಗೆ ಒಂದು ಗರಿನೂ ಸಹಿತ ಡೆವಲಪ್ಮೆಂಟ್ ಆಗಿವೆ.
ಅಲ್ಲ, ಆಟೋಮೆಟಿಕಲಿ ಏನ್ ಗೊತ್ತಾ ಸರ್,
ಹೌದು ಸರ್,
ಹಾ ಸರ್,
ಆಯಿಲ್ ಅಪ್ಲಿಕೇಶನ್ ಕೊಟ್ಟಾಗ ಏನಾಗುತ್ತೆ, ಆಟೋಮೆಟಿಕ್ ಸ್ವಲ್ಪ ಪ್ರಮಾಣದ ನೀರಿದ್ದು ಏನಾಗುತ್ತೆ, ಗಿಡ ತನ್ನನ್ನು ತಾನೇ ತಗೊಂಡು
ಹಾ ಜೈವಿಕ ಪದ್ಧತಿ
ಜೈ.
ತಾನು ಬದುಕೋದ್ರ ಜೊತೆಗೆ ರೈತನ್ನು ಬದುಕಿಸುತ್ತೆ.
ಒಳಗಡೆ ಅದು ಎಸ್
ನೋಡಿ, ಇದು ಉದಾಹರಣೆ ಇದೆ ಅಲ್ವಾ?
ಹಾಂ ಸರ್, ಹೌದು
ಹೌದು.
ನೋಡಿ ನೋಡ್ರೆ, ಈಗ ನೀವು ಅಂದಾಜು ಒಂದು ಮರಕ್ಕೆ ಏನ್ ಕಟ್ತೀರಿ ನೀವು?
ಹ್ಞೂ ಸರ್.
ನಾವು ಹೇಳಿದ ಒಂದು 20 kg ಹಿಡಿದ್ರೆ ಸಾಕು ಅಂತ ಹೇಳ್ಬಿಟ್ಟು.
ಸರ್, ನೀವು 20 ಕೆಜಿ ಒಂದ್ ಗಿಡಕ್ಕೆ ಅಂತ ಹೇಳ್ತೀರಿ ಸರ್. ನಾ ಅದು ಒಂದು ಗಿಡಕ್ಕೆ ಒಂದು ಗೊನೆಯಲ್ಲಿ 15ರಿಂದ 20 ಕೆಜಿ ಬರುತ್ತೆ ಅಂತ ಹೇಳ್ತಾನೆ ಸರ್
ಸರ್ ಇಲ್ಲಿದೆ ನೋಡ್ರಿ ಇದು
ಒಂದು ಗೊನೆಗೆ.
ಒಂದು ಗೊನೆಗೆ.
ಅಯ್ಯೋ, ಏನಾತ್ರಿ ಗೌಡ್ರೆ ಅಲ್ಲಿಗೆ?
ಸರ್. ರಮೇಶ್ ಸರ್, ಸರ್ ಈ ಕಡೆ ಗಿಡ ಇದೆ ಸರ್, ಇದು ಪ್ಲಸ್ ಅದು ಅಬ್ಸರ್ವ್ ಮಾಡ್ರಿ ಸರ್, 30-35 ಕೆಜಿ ಮೇಲೆ ಇದೆ ಅದು.
ಹಾ ಸರ್,
40 ಕೆಜಿ ಬರುತ್ತೆ ಸರ್ ಅದು.
ಆ ಗಿಡ ಐತಲ್ಲ ಸರ್, ಈಗ ಅಲ್ಲ ಈಗ ನೋಡ್ತಿರೋದು ಸೈಜ್ ಇದೆ, ಇನ್ನು ಕಟ್ ಮಾಡಕ್ ಬಂದಿಲ್ಲ ಅದು.
ಹಾ ಸರ್. ಈಗ ಹಾ ಹಾ ಹೌದು ಸರ್.
ಇನ್ನು ಬೆಳಿಬೇಕಲ್ಲ ಅದು, ಇನ್ನು ಕಾಯಿ ಬೆಳಿಬೇಕಲ್ಲ.
ಏನು ಕಲರ್ ಇದೆ ಸರ್ ಅದು? ಸರ್ ಇಡೀ ತೋಟ ನೋಡಿದೆ ನಾನು ಒಂದು ವೀಕ್ ಹಿಂದ್ಗಡೆ ಅಥವಾ ಒಂದು 20 ದಿವಸ ಹಿಂದ್ಗಡೆ ನಾನು ಬಂದಿದ್ದೆ ಇಲ್ಲಿಗೆ. ಅದು ಇವತ್ತು ನೋಡ್ಬಿಟ್ರೆ ಬಹಳ ಖುಷಿ ಆಯ್ತು.
ಹೌದು ಸರ್, ಹೌದು. ಖುಷಿ ಆಗತ್ತೆ ಸರ್.
ಮತ್ತೆ ತೋಟ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದ್ರೆ ಎಲ್ಲೂ ಎಲೆಗಳು ಡಿಮ್ ಆಗಿಲ್ಲ, ಹಸಿರು ಕೆಂಪಾಗಿಲ್ಲ.
ಹೌದು ಸರ್. ಹೌದು ಸರ್.
ಇಂಥ ಬೇಸಿಗೆ ಬಂದ್ರು ನೀರಿನ ತೊಂದರೆ ಆದ್ರೂ ಒಂದು ಎಲೆ ಒಣಗಿಲ್ಲ, ರೆಡ್ ಬರ್ಡ್ಸ್ ಪ್ರಾಬ್ಲಮ್ ಇಲ್ಲ, ಮತ್ತೆ ಎಲ್ಲೂ ಕೊನೆಗಳು ಒಣಗಿದ್ದಿಲ್ಲ ನಿಮ್ದ್ರಲ್ಲೇ.
ಒಣಗಿಲ್ಲ ಸರ್. ಇಲ್ಲ ಸರ್, ಯಾವ ಒಣಗಿದೆ ಎಲ್ಲಿ ಎಲ್ಲಿಲ್ಲ ಸರ್, ಆ ತರ ಇದೆ ಇಲ್ಲ.
ಹೌದಾ? ಬಹಳ ಇಂಪಾರ್ಟೆಂಟ್, ಬಹಳ ಇಂಪಾರ್ಟೆಂಟ್.
ಹೌದು
ಇದಕ್ಕೆ ವೈಜ್ಞಾನಿಕ ವಿಚಾರಗಳನ್ನ ಟೈಮ್ ಟು ಟೈಮ್, ಯಾಕಂದ್ರೆ ಅದೇನಾಗುತ್ತೆ ಯಾವಾಗೋ ಹೇಳಿದ್ರು ಯಾವಾಗೋ ಮಾಡಿದ್ರು ಇಂಪಾರ್ಟೆಂಟ್ ಅಲ್ಲ, ಆ ಟೈಮ್ ಟು ಟೈಮ್ ನೀವು ಮಾಡಿರೋದು ಇಲ್ಲಿ ಪ್ರಾಕ್ಟಿಕಲ್ ಕಾಣ್ತಾ ಇದೆ.
ಹೌದು ಹೌದು ಸರ್, ಕಾಣ್ತಾ ಇದೆ.
ಈ ತಾವು ಏನ್ ನಿರೀಕ್ಷೆ ಮಾಡ್ತೀರಿ ಈ ವರ್ಷದ್ದು?
ಈ ವರ್ಷದ್ದು ಒಂದು 200 ಕ್ವಿಂಟಲ್ ಮೇಲೆ ನಿರೀಕ್ಷೆ ಮಾಡ್ತೇವೆ ಸರ್.
200 ಕ್ವಿಂಟಲ್.
ಹೌದು ಸರ್.
ನೋಡ್ರೆ ನಾನು ಹೇಳಿದ್ದು ನಿಮಗೆ ಬರೀ ಗಿಡ ಹೇಗಿರುತ್ತೋ ಹಾಗೆ ಗಿಡ ಡೆವಲಪ್ಮೆಂಟ್ ಮಾಡ್ಬೋದು, ಈ ವರ್ಷ ಇಳುವರಿ ಬರಲ್ಲ ಅಂತಿದ್ದೆ.
ಡೆವಲಪ್ ಮಾಡೋದು. ಹೌದು ಹೌದು ಹೌದು.
ಅಲ್ಲಿಗೆ ನಿಮ್ಮ ಪ್ರಕಾರ 1000 ಗಿಡ ಇದೆ ಇಲ್ಲಿ ಅಲ್ವಾ?
1150 ಗಿಡ ಆಗತ್ತೆ ಸರ್.
1150 ಗಿಡ ಇದೆ.
11 ಗಿಡ.
ನಮ್ಮ ಲೆಕ್ಕಾಚಾರದಲ್ಲಿ ಒಂದು ಗಿಡಕ್ಕೆ 20 ಕೆಜಿ ಇರ್ತೀವಿ.
ಹ್ಞೂ ಸರ್.
ಅಲ್ಲಿಗೆ ನೀವು ಹೇಳೋದು ನೋಡ್ರಿ 200 ಕ್ವಿಂಟಲ್ ಮೇಲೆ ಬರ್ತದೆ ಅಂತಂದ್ರೆ ನಾವೇನು ಹೇಳಿದ್ವಿ, ಒಂದು ಎಕರೆಗೆ ಅಂದ್ಬಿಟ್ಟು 500 ಗಿಡಕ್ಕೆ 100 ಕ್ವಿಂಟಲ್ ಹಸಿ ಅಡಿಕೆ ಬಂದೇ ಬರುತ್ತೆ ಅಂತ ನಾವಾಗಲಿ ನಮ್ಮ ಬಣಕಾರ್ ಸರ್ ಆಗಲಿ ಇದೇ ಪುನರುಚ್ಚಾರ ಮಾಡ್ತಾ ಇದ್ದೀವಿ.
ಹ್ಞೂ ಸರ್. ಹ್ಞೂ ಸರ್. ಬರುತ್ತೆ. ಹೌದು ಸರ್.
ಆದರೆ ಒಂದು ಕಂಡೀಷನ್ ಏನಂದ್ರೆ, ನಾವು ಗ್ರೀನ್ ಪ್ಲಾನೆಟ್ ಉತ್ಪನ್ನಗಳನ್ನು ಬಳಸಿ ಅಂತ ಹೇಳ್ತಾ ಇದ್ದೀವಿ.
ಹ್ಞೂ ಸರ್.
ಮತ್ತು ನಮ್ಮದು ಒಂದು ಕ್ಯಾಲ್ಕುಲೇಷನ್ ಇರುತ್ತೆ ಅಲ್ವಾ ಸರ್, ಯಾವ ಸಂದರ್ಭದಲ್ಲಿ ಯಾವುದನ್ನ
ಎಸ್, ಹೌದು ಹೌದು. ಯಾವುದನ್ನ ಎಷ್ಟು ಪ್ರಮಾಣ
ಯಾವ್ದನ್
ಬಳಸಬೇಕು,
ಹಾಕ್ಬೇಕು
ಎಷ್ಟು
ಎಷ್ಟು ಪ್ರಮಾಣ ಹಾಕಬೇಕು, ಮತ್ತು ಯಾವ ಸಮಸ್ಯೆ ಬಂದಾಗ ಏನನ್ನ ಬಳಸಬೇಕು ಅಂಥದ್ದೊಂದು ನೀವು ಮನವರಿಕೆ ಮಾಡ್ಕೊಂಡ್ಬಿಟ್ರೆ we are ready.
ಹ್ಞೂ ಹ್ಞೂ
ನಿಮಗೆ ಯಾವತ್ತೂ ಸಲಹೆ ಕೊಡೋಕ್ಕೆ ಮತ್ತು ನೀವು ಇಷ್ಟೊಂದು ಚೆನ್ನಾಗಿ ಬೆಳೆದಕ್ಕೆ ನಮಗೆಲ್ಲರೂ ಭಾಳ ಮನಸ್ಸು ಬಂದಿದೆ,
ಗೌಡ್ರ.
ಹೌದು
ಮನಸ್ಸು ಭಾಳ ಖುಷಿಯಾಗಿದೆ.
ಈಗ ಸದ್ಯಕ್ಕೆ ನೀವು 200 ದಾಟುತ್ತೆ ಅಂತ ನೀವು ಅನ್ಕೊಂಡಿದ್ರಿ, 200 ಬಂದೇ ಬರುತ್ತೆ, ಅದ್ರ ಬಗ್ಗೆ ಅನುಮಾನ ಇಲ್ಲ.
ಹೌದು ಸರ್. ಅನುಮಾನ ಇಲ್ಲ ಸರ್.
ಆದ್ರೆ ನನಗೆ ಏನ್ ನೋಡ್ತಾ ಇದ್ದೀನಿ ಗೊತ್ತಾ, ಇವತ್ತು ಕಾಯಿಗಂತನೂ ಮೇಲೆ ಇರುವಂತ ಗರ್ಭ ಇದೆ ನೋಡ್ರಿ, ಗಿಡದ ಆರೋಗ್ಯ ಇರೋದು ಅಲ್ಲೂ.
ಗರ್ಭ. ಹೌದು ಸರ್, ಹೌದು. ಅಲ್ಲಿ ಅಲ್ಲಿ.
ಪ್ಲಸ್ ಎಲೆಗಳು ನೋಡಿದಿಲ್ಲ ನಾವು, ಈ ಎಲೆಗಳನ್ನ ಅಂದಾಜು ಉದ್ದ ಅತಿ ಮಾಡಿದ್ರೆ ಇದು ಎಷ್ಟು ಅಂತ ಸರ್ ಅಡಿ ಅರ್ಥ ಮಾಡ್ಕೊಳ್ಳಿ ಸರ್.
ಹಾ, ಇದು
ಮೇಲಿದೆ ಮೇಲಿದೆ ಅಡಿ.
10 ಅಡಿ ಬರುತ್ತೆ
ಹ್ಮ್
ಯಾವತ್ತು ಎಲೆ ಎಷ್ಟು ಉದ್ದ ಆಗುತ್ತೋ ಅಷ್ಟು ಗರ್ಭ ದೊಡ್ಡದಿರುತ್ತೆ.
ಅಷ್ಟು. ಹ್ಮ್ ದೊಡ್ಡದ.
ಗರ್ಭ ದೊಡ್ಡದಾದ್ರೆ ಈ ಹಾಳೆ ದೊಡ್ಡದಿರುತ್ತೆ, ಹಾಳೆ ದೊಡ್ಡದಾದ್ರೆ ಗೊನೆ ಆಟೋಮೆಟಿಕ್ ದೊಡ್ಡದಾಗೆ ಆಗುತ್ತೆ.
ಹ್ಮ್
ಸಿಂಪಲ್. ಒಂದೊಂದು ಗೊನೆಗಳಲ್ಲೂ ಸಹಿತ ನಾನು ಹೇಳ್ತಾ ಇರೋದು, ನಾನು ಅವಾಗ ವಿಡಿಯೋಗಳಲ್ಲಿ ಸಾಕಷ್ಟು ಹೇಳ್ತೀನಿ ನಿಮಗೆ.
100%.
ಸಾಕಷ್ಟು.
ನಿಮ್ಮ ತೋಟದಲ್ಲೇ ನನಗೆ ಬರ್ಬೇಕಾಯ್ತು 2.5 ಅಡಿ ಅಗಲ ಬೇಕು, 4 ಅಡಿ ಉದ್ದ ಬೇಕು.
ಹ್ಮ್ ಹ್ಮ್
ಅದು ಬಂದಾಗಿದೆ ಈ ಗರಿ ಬಂದೇ ಬರುತ್ತೆ ಸರಿನಾ?
ಈಗ 5 ಅಡಿ ಮೇಲೆ ಇದೆ ಸರ್ ಇದು.
ಬಂತು ಅಂದ್ರೆ ಒಂದು ಗೊನೆ ಒಳಗೆ ನಿಮ್ಗೆ 15ರಿಂದ 22 ಕೆಜಿ ವರೆಗೂ ತೂಕ ಬರುತ್ತೆ ಅಂತ ಹೇಳ್ತೀನಿ ನಾನು.
20. ಹೌದು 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 ಸರ್.
ತೂಕ ನೀವು ಹೇಳಿದ್ರಿ, ಒಂದು ಗರಿ ಎಷ್ಟು ತೂಕ ಇದೆ ಅಂತ ಅಂದ್ರೆ 4 ಕೆಜಿ
ಅಲ್ಲ ಈ
4 ಕೆಜಿ ಇದೆ ಸರ್.
ಸಿಂಪಲ್.
ಲೆಂತು ಮತ್ತೆ ಈ ವಿಡ್ತು ಇದು ಸ್ವಲ್ಪ ಬತ್ತಿದೆ ಅಲ್ವಾ ಈಗ?
ಹಾ ಹಾ ಸರ್, ಅಯ್ಯೋ ಒಣಗಿದ್ರಿ, ಅದು ಹಸಿ ಇದೆ, ಅದು ಹಸಿ ಇದೆ.
ಈ ಲೆಂತು ಈ ವಿಡ್ತು ಇದೆಯಲ್ಲ ಸರ್, ನೋಡಿ ಸರ್, ಇಲ್ಲಿಗೆ ನನ್ನ ಕೈಯಿಂದನೇ ಅಳತೆ ಮಾಡ್ತೀನಿ, ಹೆಚ್ಚು ಕಡಿಮೆ ಒಂದು ಮಾರಿದೆ, ಅಂದ್ರೆ ಒಂದು ಮೊಳ ಅಂತ ಹೇಳ್ತೀವಿ.
ಹಾ ಹೌದು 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 ಹೌದು
ಇಲ್ಲಿಂದ ಇಲ್ಲಿಂದ ಹೆಚ್ಚು ಕಮ್ಮಿ ಎಷ್ಟು ಅಡಿ ಬರ್ಬೋದು?
ಹೌದು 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 ಅದೇ
3-3.5 ಅಡಿ ಬರ್ಬೋದು.
ಮೂರ್ ಮೂರುವರೆ.
ಆರಾಮ್ ಬರುತ್ತೆ ಸರ್, ಆರಾಮ್ ಬರುತ್ತೆ.
3.5 ಅಡಿ ಬರುತ್ತಾ? ಇದು 4 ಅಡಿ 5 ಅಡಿವರೆಗೂ ಬರ್ತದೆ.
ಹೌದು,
ಹೌದು.
ಅಲ್ಲಿಗೆ ಈ ತರ ಕಟ್ಟಿದಾಗ ಏನಾಗತ್ತೆ ಅಂತಂದ್ರೆ ಗರ್ಭದಲ್ಲಿ ಸರಿಯಾದ ಬಲವಾದ ಗರ್ಭ ಬಂದಿದೆ ಅಂತ ಅರ್ಥ.
ಎಸ್
ಆಮೇಲೆ ಕಾಯಿ ಯಾವ ತರ ಹಿಡಿಯುತ್ತೆ ಅಂತಂದ್ರೆ ನಾವೇನ್ ಹೇಳ್ತೀವಿ, ಒಂದು ಕೊನೆಗೆ 5 ಕೆಜಿ ಅಂತ ಹೇಳ್ತೀವಿ. 5 ಕೆಜಿ ಅಲ್ಲ ಸರ್, ಇವ್ರ ಅನುಭವದ ಪ್ರಕಾರ 15ರಿಂದ 20 ಕೆಜಿ ಹೇಳ್ತಾ ಇದ್ದಾರೆ ಅಲ್ವಾ?
ಸರ್, ಅದು ಪ್ರಾಕ್ಟಿಕಲ್ ಆಲ್ರೆಡಿ ನಮ್ಮ ರೈತರ ಹತ್ರ ಮಾಡ್ತೀವಿ
ನಾವು ಆಲ್ರೆಡಿ ಇದನ್ನ 2 ವರ್ಷದಿಂದ ಆಲ್ರೆಡಿ ನಾ ಬೆಳೆದಿದ್ದೇನೆ ಸರ್, ಹಾಗೆ ಬೆಳೆದಿದ್ದೀನಿ.
ಮಾಡಿದೆ ಸರ್. ಸರ್ ಈಗ ನೀವು ಹೇಳ್ತಿರಲ್ಲ ತೂಕ ಸರ್,
ಸಂತೋಷ. ಏನಪ್ಪಾ ಅಂದ್ರೆ ನೀವು ಒಂದ್ 2 ವರ್ಷ ಡಿಸ್ಕಂಟಿನ್ಯೂ ಆಗಿದ್ರಿ, ಅದು ನಿಮಗೆ ತಪ್ಪು ಮಾಡ್ಕೊಂಡಿದ್ರಿ, ಈಗ ಸರಿ ಮಾಡ್ಕೊಂಡಿದ್ರಿ,
ಆಗಿದ್ದು ಅದೇ ಫೇಲ್ ಆಗಿತ್ತು ಸರ್. ಹೌದು ಹೌದು ಸರ್,
ಸರ್ ಗೌಡ್ರ,
ಆಯ್ತು.
ಹೌದು ಸರ್,
ಈಗ ಈ ಅನುಭವ ತಮಗೆ ಪ್ರಾಕ್ಟಿಕಲ್ ಆಯ್ತು. ಜೊತೆ ಗ್ರೀನ್ ಪ್ಲಾಂಟ್ ಅನ್ನು ಆಲ್ರೆಡಿ ಹಿಂದಿನಿಂದ ನಮ್ ಗೈಡೆನ್ಸ್ ತಗೊಂಡು ಬೆಳೆ ತೋಟ ಮಾಡ್ತಾ ಇದ್ರಿ, ವರ್ಷಕ್ಕೆ ವರ್ಷ ಪ್ಲಸ್ ಮಾಡ್ಕೊಂಡಿದ್ವಿ, ಅದೇನೋ ಅನಿವಾರ್ಯ ಕಾರಣ ಆಯ್ತು.
ಆಯ್ತು.
ಇನ್ನು ಮುಂದೆ ಹೇಳೋದು, ಈಗ ಈ ಕ್ಷಣದಲ್ಲಿ ನೀವು ಬದಲಾವಣೆ ಮಾಡ್ಕೊಂಡ್ರಲ್ಲ, ಇನ್ನು ಮುಂದೆ ತಾವು ಏನ್ ಹೇಳಕ್ಕೆ ಇಷ್ಟಪಡ್ತೀರ ರೈತರಿಗೆ?
ಹ್ಞೂ ಸರ್, ಹ್ಞೂ ಹ್ಞೂ ಸರ್. ನೀವು ಹೌದು ಸರ್,
ತಾವು ಅನುಭವಿಸಿದಿರಿ, ಈ ಅನುಭವ ಸಾಕಷ್ಟು ಜನರಿಗೆ ಇದೇ ಕಲ್ಪನೆಗಳು, ಇದೇ ತೊಂದರೆಗಳು, ಆರ್ಥಿಕ ಸಮಸ್ಯೆಗಳು ಎಲ್ಲರಲ್ಲೂ ಇದಾವೆ.
ಇದೆ ಸರ್,
ತಾವು ಬೆಳಿತಕ್ಕಂಥ ತೋಟದಲ್ಲೇ ಆದಾಯ ತೆಗಿಬೇಕು, ಯಾಕಂದ್ರೆ ಬೇರೆ ಏನು ಮಾಡಕ್ ಸಾಧ್ಯ ಇಲ್ಲ. ಪ್ಲಸ್ ಇಲ್ಲಿ ಗಿಡ ಸಂಖ್ಯೆ ಹೆಚ್ಚಿಗೆ ಮಾಡಿಲ್ಲ ನಾವು, ಗಿಡ ಇರೋದೇ ಇದೆ, ಹೊಲನೂ ಇರೋದಿದೆ, ಅದು ಇರುವ ಆದಾಯನ ಪ್ಲಸ್ ಮಾಡ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್.
ಆಗೋದಿಲ್ಲ ಸರ್, ಇಲ್ಲ. ಹೌದು ಸರ್, ಪ್ಲಸ್ ಮಾಡ್ಕಂತ.
ಅವಾಗ ನಮಗೆ ರೇಟು ಸಿಗ್ಲಿ ಬಿಡ್ಲಿ, ಅದು ಮಾರ್ಕೆಟ್ ವಿಚಾರ, ಅದಕ್ಕೆ ಸಂಬಂಧಪಡಲ್ಲ.
ಹೌದು
ನಾವು ಬರ್ತಕ್ಕಂಥ ಆದಾಯ ಇಂಪಾರ್ಟೆಂಟ್, ಬರ್ತಕ್ಕಂಥ ಇಳುವರಿ ಇಂಪಾರ್ಟೆಂಟ್. ತಾವು ಈಗ ಆಲ್ರೆಡಿ 200 ಕ್ವಿಂಟಲ್ ದಾಟ್ತಾ ಇದ್ರಿ.
ಹೌದು ಸರ್, ಹ್ಞೂ
ನಾನು ಹೇಳೋದು ಮುಂದಿನ ವರ್ಷಕ್ಕೆ ನನ್ ಗೋಲ್ ಇರೋದು ನಿಮ್ ತೋಟದಲ್ಲಿ ಇರೋದು, ಇದೇ ತೋಟದಲ್ಲಿ ಮತ್ತೆ ವಿಡಿಯೋ ಮಾಡ್ತೇವೆ ಸರ್.
ಇದು
ಸರ್ ಈ ವಿಡಿಯೋ ಇವತ್ತು ಇದೇ ಲಾಸ್ಟ್ ಅಲ್ಲ, ಇದು ಸಾಕು. ಈಗ ಪ್ರತಿ ವರ್ಷ ವಿಡಿಯೋ ಅಪ್ಡೇಟ್ ಆಗ್ತಾ ಹೋಗುತ್ತೆ ನಿಮ್ದು.
ಪ್ರತಿ
ಹೌದು ಸರ್,
ನಾನು ಹೇಳ್ತಿರೋದು
ವರ್ಷ ನಿಮ್ದು ವಾಕ್ ರೌಂಡ್ ವಿಡಿಯೋ ಇದ್ದೇ ಇರುತ್ತೆ.
ಹ್ಞೂ
200 ಕ್ವಿಂಟಲ್
ಪ್ರತಿ ವರ್ಷ ಬರ್ತೀವಿ, ಪ್ರತಿ ವರ್ಷ ಚೇಂಜಸ್ ತೋರಿಸ್ತೀವಿ. ನಿಮ್ದೇ ಅಂತಲ್ಲ, ಎಲ್ಲ ರೈತರದ್ದು ಪ್ರತಿ ಒಂದು ಚೇಂಜಸ್ ತೋರಿಸ್ತಾ ಬರುತ್ತೆ.
ಹೌದು ಸರ್.
ಲಾಸ್ಟ್ ಇಯರ್ ನೀವೇನು ಬೆಳೆದಿದ್ರಿ, ಈ ವರ್ಷ ಏನು ಬೆಳೀತೀರಾ, ನೆಕ್ಸ್ಟ್ ಇಯರ್ ಏನು ಬೆಳೀತೀರಾ, ತಪ್ಪಾದ್ರೆ ಎಲ್ಲಿ ತಪ್ಪಾಯ್ತು, ಯಾಕೆ ತಪ್ಪಾಯ್ತು,
ಏನು ಬೆಳೀತಾರೆ? ಹ್ಞೂ ಹ್ಞೂ
ಅದನ್ನ ಹೇಳ್ಕೊಡಕ್ ನಾವ್ ಇದ್ದೇ ಇರ್ತೇವೆ,
ಇದೆಲ್ಲ ನಿಮ್ಮೊಬ್ಬರಿಗೆ ಅಂತಲ್ಲ, ಇಡೀ ಕರ್ನಾಟಕದಾದ್ಯಂತ ದೇಶಾದ್ಯಂತ ಎಲ್ಲ ರೈತರು ಗೊತ್ತಾಗ್ತದೆ.
ಹೌದು
ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ವೈಸ್ ಏನ್ ಬೇಕು ಅಂತ
ಅಲ್ಲ,
ಸರ್,
ಹೇಳ್ಕೊಡಕ್ ಇರ್ತೇವೆ.
ಉದ್ದೇಶ ಇನ್ನೇನಲ್ಲ,
ಹ್ಞೂ
ಹೇಳಿದ್ದನ್ನ ಟೈಮ್ ಸರಿ ಮಾಡೋದು
ಯಾಕೆ
ಮಾಡ್ಬೇಕಷ್ಟೇ ಸರ್.
ಅದು ಇಂಪಾರ್ಟೆಂಟ್.
ಇಷ್ಟೆಲ್ಲ ಕ್ರಮವಾಗಿ
ಹೌದು ಸರ್,
ಯಾವ್ದೋ ಟೈಮಲ್ಲಿ ಹೋಗಿ ಗೊಬ್ಬರ ಹಾಕ್ತೀವಿ ಅಂತೇಳಿ ಯಾವ್ದೋ ಟೈಮಲ್ಲಿ ಹಾಕೋದಲ್ಲ,
ಹೇಳ್ತೀವಿ ಅಂದ್ರೆ,
ಹೌದು ಸರ್, ಹೌದು ಸರ್,
ಯಾವ್ದೋ ಟೈಮಲ್ಲಿ ಸ್ಪ್ರೇ ಮಾಡೋದಲ್ಲ, ಯಾವ ಸಂದರ್ಭದಲ್ಲಿ. ಯಾಕಂದ್ರೆ ತೋಟಗಾರಿಕೆ ಬೆಳೆಗಳಿಗೂ ಸಹಿತ ಡಾಕ್ಟರ್ ಬೇಕು. ನಮ್ಮ ರೈತರು ತಿಳ್ಕೊಂಡ್ರೆ ಬರೀ ಆರೋಗ್ಯಕ್ಕಷ್ಟೇ ಡಾಕ್ಟರ್ ಅಂತ ತಿಳ್ಕೊಂಡ್ರೆ, ತೋಟದಲ್ಲೂ ಸಹಿತ ಆರೋಗ್ಯ ಬೇಕಂತ ಡಾಕ್ಟರ್ ಇದ್ರೇನೆ ನೀವು ವೈಜ್ಞಾನಿಕವಾದಂತ ವಿಧಾನಗಳ ಮೂಲಕ ಬೆಳೆಯಕ್ಕಾಗುತ್ತೆ.
ಹೌದು. ಡಾಕ್ಟರ್ ತೋಟದಲ್ಲಿ ವೈಜ್ಞಾನಿಕ. ಹೌದು
ಇಲ್ಲ ಅಂದ್ರೆ ನೀವು 200 ಕ್ವಿಂಟಲ್ ದಾಟ್ಸಕ್ ಸಾಧ್ಯ ಇಲ್ಲ.
ಹೌದು.
ಇವತ್ತು ನಾನು ಎಲ್ಲಾ ಏರಿಯಾದಲ್ಲೂ ಅಡಿಕೆ ತೋಟದಲ್ಲಿ ಸಾಕಷ್ಟು ಅಡ್ಡಾಡ್ತಿದ್ದೀನಿ.
ಹ್ಞೂ
ಇವತ್ತು ರೈತರ ಪರಿಸ್ಥಿತಿ ಎಲ್ಲಿ ಗೊತ್ತಾ? ಕರಾವಳಿ ಅಡಿಕೆಗೆ ಫೇಮಸ್.
ಫೇಮಸ್.
ಅಲ್ಲಿರುವಂತ ಪರಿಸ್ಥಿತಿ ನೋಡ್ಬಿಟ್ರೆ ಅಡಿಕೆ ತೋಟದ್ದು ಹೊಟ್ಟೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಬಹಳ ಸೇಫ್ ಅದಾವ ನಾವು. 3, 4, 5 ಕ್ವಿಂಟಲ್ ಮ್ಯಾಕ್ಸಿಮಮ್ ಸರ್ ಒಣ ಅಡಿಕೆ ಬೆಳಿತಿರೋದವರು.
ಅಯ್ಯೋ
ನಮ್ಮಲ್ಲಿ 15 ಕ್ವಿಂಟಲ್ ಅಲ್ಲಿ 22 ಕ್ವಿಂಟಲ್ ಅಡಿಕೆ ಬೆಳೆದಂತ ರೈತರು ನಮ್ಮಲ್ಲಿ ಇದ್ದಾರೆ
ಇನ್ನು ಸರ್ ನಮ್ಮ ತೀರ್ಥಹಳ್ಳಿ,
ಇಲ್ಲ ಸರ್, ಹೌದು ಸರ್.
ಎಕರೆಗೆ.
ಹೊಸನಗರ, ಕೊಪ್ಪ, ಶೃಂಗೇರಿ ಭಾಗದಲ್ಲಿ ಫಸಲೆಲ್ಲ ಚೆಂದ ಬರ್ತದೆ.
ಹಾ,
ಮರಗಳು ಸಾಮಾನ್ಯ 70 ವರ್ಷದ ಮರಗಳಿದಾವೆ, ಆಕಾಶ ತನಕ ಬೆಳೆದಿದ್ದಾವೆ.
ಎಸ್, ಹೌದು ಹೌದು ಹೌದು,
ಅವರು ಬಹಳ ಅನುಭವಿ ರೈತರು.
ಹಾ,
ಆದ್ರೂ ಸಮೇತ ಅವ್ರು ಎಲ್ಲ ಸಮಗ್ರವಾಗಿ ರಾಸಾಯನಿಕ ಬಿಟ್ಟಿದ್ದಾರೆ. ಬಹಳ ಜನ ಎಲ್ಲ ಇದು ನಮ್ಮ ಸಾವಯವದಲ್ಲೇ ಬೆಳೀತಾರೆ.
ಎಸ್ ಸರ್, ಎಸ್ ಸರ್,
ಆದ್ರೂ ಸಮೇತ ಅವ್ರಿಗೆ ಮಳೆ ಇದರಿಂದ ಒಂದು ಕೊಳೆ
ತೊಂದರೆ ಆಗ್ತಾ ಇದೆ
ತೊಂದರೆ.
ರೋಗಕ್ಕೆ ತುತ್ತಾಗಿ ಬರೋ ಅಡಿಕೆ ಕಮ್ಮಿ ಆಗ್ತದೆ.
ಸರ್. ಅಂತಹ ಸಂದರ್ಭದಲ್ಲೂ ಸಹಿತ ಇಮ್ಯುನಿಟಿ ಪವರ್ ಅನ್ನ ಹೆಚ್ಚು ಮಾಡೋ ಮೂಲಕ, ಅಡ್ವಾನ್ಸ್ ಅಪ್ಲೈ ಮಾಡೋ ಮೂಲಕ ನಾವು ಏನ್ ಬೇಕು ಅನ್ನೋ ತಿಳ್ಕೊಳಕ್ ರೆಡಿ ಇದ್ರೆ, ನಮ್ಮ ರೈತರು ಯಾರಾದ್ರೂ ಈ ತರ ಚಾಲೆಂಜ್ ವಿಚಾರಗಳಿದ್ರೆ ನೀವು ಬೇಕಾದ್ರೆ ಡೈರೆಕ್ಟ್ ಆಗಿ ಸಂಪರ್ಕ ಮಾಡ್ರಿ.
ಹ್ಞೂ ಹೌದು ಸರ್. ಹ್ಞೂ
ವೈಜ್ಞಾನಿಕ ಮಾಹಿತಿಗಳನ್ನ ವೈಜ್ಞಾನಿಕ ಟೈಮಿಗೆ ನಾವು ಹೇಳಿದ ಕರೆಕ್ಟ್ ಕೆಲಸ ಮಾಡ್ರಿ. ನಿಮ್ಮ ತೋಟದಲ್ಲಿ ಇವತ್ತು 4 ಕ್ವಿಂಟಲ್ ಬರ್ತದಲ್ಲ, 10 ಕ್ವಿಂಟಲ್ ಮರು ವರ್ಷ ಮಾಡಿಸ್ಕೊಡ್ತೇವೆ ನಾವು, ಚಾಲೆಂಜ್ ತಗೊಂತಬೇಕು. ಪ್ಲಸ್ ಮುಂದಿನ ವರ್ಷ 15 ಕ್ವಿಂಟಲ್ ಎಲ್ಲಿ ಆಗಲ್ಲ ಅಂತರೂ ಚಾಲೆಂಜ್ ಮಾಡಿ.
ಅಲ್ಲಿ ಚಾಲು.
ಅದಕ್ಕೆ ಆದ್ರೆ ಮಾಡುವುದನ್ನ ಹೇಳೋದು ಎರಡು ರೀತಿ ಒಂದೇ ತರ ಇರ್ಬೇಕು.
ಹೌದು.
ಯಾವತ್ತೂ ಒಪ್ಕೊಂಡ ಮೇಲೆ ಆಯ್ತು ಗೌಡ್ರೆ. ಖರ್ಚಿನ ವಿಚಾರಕ್ಕೆ ಬಂದ್ರೆ ಬಹಳ ಜನರ ತಲೆಗೆ ಏನಿದೆ, ಗ್ರೀನ್ ಪ್ಲಾಂಟ್ ಖರ್ಚು ಜಾಸ್ತಿ ಬರುತ್ತೆ, ಬಣಕಾರ ಖರ್ಚು ಬಿಟ್ರೆ ಬಹಳ ದುಡ್ಡು ಮಾಡ್ತಾರೆ, ರಮೇಶ್ ಸರ್ ಕರೆದ್ರೆ ಬಹಳ ದುಡ್ಡು ಮಾಡ್ತಾರೆ.
ಹ್ಞೂ ಹ್ಞೂ. ಭಾಳ.
ಸರಿ, ನಾ ಹೇಳೋದು ಒಂದು ಗಿಡಕ್ಕೆ ಮಿನಿಮಮ್ ಆದಾಯ ನಮ್ದು 1500ರಿಂದ 2500 ರೂಪಾಯಿ ತಗೊಂತದೆ ಮಿನಿಮಮ್.
2,500 ರೂಪಾಯಿ. ಹೌದು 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 ಸರ್.
1500ರಿಂದ 2500 ರೂಪಾಯಿ ಆದಾಯ ತಗೊಂತ, ಅದು ಮಾರ್ಕೆಟ್ ರೇಟ್ ವೇರಿಯೇಷನ್ ಇರಲಿ.
ಹ್ಞೂ. ಹೌದು ಸರ್.
2500 ರೂಪಾಯಿ ತನಕ ಆದಾಯ ತಗೊಂಡು ಕನಿಷ್ಠ ಪಕ್ಷ 10ರಲ್ಲಿ ಒಂದು ಭಾಗನೂ ಮಾಡಲ್ಲ ಅಂದ್ರೆ, 10ರಲ್ಲಿ ಒಂದು ಭಾಗ ಹೇಳ್ತಿರೋದು, 25ಕ್ಕೆ ಒಂದು ಭಾಗ ಬೇಡ, 25 ಕ್ವಿಂಟಲ್ ಆಲ್ರೆಡಿ 22,500 ತೆಗಿಯಾಕತ್ರಿ.
ಹ್ಞೂ. ಹಾಂ. 20. ಹ್ಞೂ ಸರ್.
ಒಂದು 100 ರೂಪಾಯಿ, 150 ರೂಪಾಯಿ, ಒಂದು 100ರಿಂದ 150 ರೂಪಾಯಿ ನೀವು ಖರ್ಚು ಮಾಡಲ್ಲ ಅನ್ನೋದಾದ್ರೆ ನೀವೇ ಕಮ್ತ ಮಾಡ್ಕೋಬೇಕು.
100 ರೂಪಾಯಿ. ಹ್ಞೂ ಸರ್. ಹ್ಞೂ.
ನಾ ಕೇಳಿ
ಸರ್ ಒಂದೇ ಸರಿ ಅಲ್ಲ ಸರ್ ಅದು.
ಹೌದು ಸರ್. ಹ್ಞೂ
ಕೃಷಿನೇ ನಾನು ಹೇಳೋದು, ಬೇರೆ ಬೇರೆ ಬೆಳೆಗಳಲ್ಲಿ ನೀವು ಬಂದು ಬೇರೆ ಬೇರೆ ಬೆಳೆಗಳಿಗೆ ನೀವು ಖರ್ಚು ಮಾಡ್ತಾ ಇದ್ದ ಲೆಕ್ಕಾಚಾರ ಮಾಡೋಣ.
ಹ್ಞೂ. ಹೌದು ಸರ್.
ಬೇರೆ ಬೆಳೆಗೆ ಎಷ್ಟು ಖರ್ಚು ಮಾಡ್ತಾರೆ, ಎಷ್ಟು ಆದಾಯ ತಗೊಂತೀವಿ ಅಂತೇಳಿ. ಅಡಿಕೆ ತೋಟದಲ್ಲಿ ನಾವೇನ್ ತಪ್ಪು ಮಾಡ್ತಾ ಇದೀವಿ ಅಂದ್ರೆ, ಎಷ್ಟು ಆದಾಯ ಬರುತ್ತೋ ಅದ್ರ 10ರಲ್ಲಿ ಒಂದು ಭಾಗನೂ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ. ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ ಸರ್, ಮಾಡ್ತಾ.
ಹಾಗಾಗಿ ನಮಗೆ ಬೆಳೆಯಲ್ಲೇ ತೊಂದರೆ ಆಗ್ತದೆ.
ಹ್ಞೂ.
ಜೊತೆಗೆ ಇಲ್ಲಿ ಮೂಲ ಕಾರಣ ಏನಂದ್ರೆ, ರೈತರು ತಪ್ಪು ಎಲ್ಲಿ ಮಾಡ್ತಾರೆ ಅಂದ್ರೆ, ಈಗ ಉಳ್ಸಕ್ ಹೋಗ್ತಾರೆ, ಗಿಡನೇ ಹೋಗ್ತದೆ, ನಿಮಗೆ ರೋಗ ಬೀಳುತ್ತೆ, ಸುಳಿ ಕೊಳೆ ರೋಗ ಬೀಳುತ್ತೆ, ರೆಡ್ ಮೆಟ್ಸ್ ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ, ಎಲ್ಲಾ ತಂದು ತಂದು ಸುರುತ್ತಾರೆ.
ಹೌದು ಸರ್. ಹೌದು ಸರ್, ಹೌದು. ಈ
ಕಮ್ಮಿ ರೇಟು, ಕಮ್ಮಿ ಪಿಕ್ಯಾನು, 5 ಲೀಟರ್ ಇಷ್ಟು ಕ್ಯಾನ್ ಕೊಡ್ತಾರೆ, ಇವ್ರು 2,000 ರೂಪಾಯಿ ಕೊಡ್ತಾರೆ, ಇವ್ರು 1,000 ಕೊಡ್ತಾರೆ, ಏನೋ ಗೊತ್ತಿಲ್ಲ ಅಂತ ಹೋಗಿ ಕೆಲಸ ಮಾಡ್ತಾರೆ.
ಹೌದು.
ನಮ್ಮ ಡಾಕ್ಟ್ರೇ ಅಲ್ಲ, ಡಾಕ್ಟ್ರಿಗೇನೆ ಓದಿಲ್ಲ, ಅವ್ರಿಗೆ ಏನೂ ಗೊತ್ತಿಲ್ಲ ಅಂತ ಹತ್ರ ಹೋಗಿ ನಾವು ಟ್ರೀಟ್ಮೆಂಟ್ ತಗೊಂಡ್ರೆ ಏನಾಗುತ್ತೆ?
ಎಲ್ಲ ಹಾಳಾಗ್ಬಿಡ್ತಾವೆ ಸರ್.
ಸರಿನಾ?
ಹೌದು.
ಅವ್ರು ಪ್ರಾಕ್ಟಿಕಲ್ ನಮ್ಮ ಮೇಲೆ ಪ್ರಯೋಗ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ, ನಮ್ಮ ಕಿಡ್ನಿ ಲಿವರ್ ಹೋಗಿರ್ತಾವ, ಅಷ್ಟೊಂದು ಬೆಳೆನೂ ಹೋಗಿರ್ತದೆ.
ಹೌದು ಸರ್. ಹೌದು ಸರ್, ಹೌದು.
ಅವಾಗ ದೂಷಣೆ ಮಾಡೋದೇನು, ಸಾವಯವ ಸರಿ ಇಲ್ಲ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ನಾವು ಜಗತ್ತೇ ಸರಿ ಇಲ್ಲ ಅಂತ ಹೇಳಕ್ ಸ್ಟಾರ್ಟ್ ಮಾಡ್ತೀವಿ.
ಸಾವಯವ. ಹೌದು.
ಇದು ಬೇಡ. ಖಿನ್ನತೆ. ನೀವೇ ಒಬ್ಬ ರೈತರೀಗ ಪ್ರಾಕ್ಟಿಕಲ್ ನೀವು ಮಾಡಿ ನೋಡಿದ್ರಿ, ಹೌದಾ?
ಸರ್, ಮಾಡಿದ್ದೇವೆ ಸರ್.
ಇದನ್ನು ತಗೊಂಡು ಆಡಳಿತ ಮಾಡ್ಕೊಂಡು ನಾವು ಸಕ್ಸಸ್ ಆಗಿದ್ದನ್ನು ಇನ್ನೊಬ್ರಿಗೆ ತೋರಿಸ್ತಾ ಇದ್ದೀವಿ.
ಹೌದು ಸರ್.
ಹಾಗಾಗಿ ನಿಮಗೇನಿದೆ, ನನ್ನ ಚಾಲೆಂಜ್ ಇವತ್ತು ನಿಮ್ ತೋಟದಲ್ಲಿ ಇವತ್ತು 200 ದಾಟುತ್ತಾ ಇದ್ದಾವೆ, 250 ಕ್ವಿಂಟಲ್ ಮುಂದಿನ ವರ್ಷ ಬರಲೇಬೇಕು, 250 ಬರಲೇಬೇಕು.
ದಾಟುತ್ತೆ ಸರ್. ಬರುತ್ತೆ ಸರ್.
ಆಲ್ರೆಡಿ ನನಗೆ ಅದು ಕಾಣ್ತಾ ಇದೆ, 300ಕ್ಕೂ ತಗೊಂಡೋಗೋ ಸಾಧ್ಯತೆ ಇದೆ. ಇದು
ಈಗ ಅಲ್ಲೇ ಗೊನೆ ಇರುವಾಗಲೇ ಇನ್ನು ಗರ್ಭ ಆಗ್ಲೇ ಸ್ಟಾರ್ಟ್ ಆಗ್ತಾ ಇದೆ ಸರ್.
ಗರ್ಭ ನೋಡ್ರಿ, ನನಗೆ ಅದೇ ಕಾಣ್ತದೆ, ಎಷ್ಟು ಉದ್ದ ಇದೆ, ಇಷ್ಟು ಉದ್ದ ಇದೆ ಗರ್ಭ.
ಗರ್ಭ ಕಾಡ್ತಾ ಇದೆ ಆಲ್ರೆಡಿ ಈಗ.
ಮೇನ್ ಅದೇನೆ, ಏನ್ ಗೊತ್ತಾ,
ಎಲೆಗಳು
ಎಲೆಗಳು.
ಈ ವರ್ಷನ ಫಸಲಿನ
ಅಷ್ಟು ದಟ್ಟ ಇದೆ.
ಹೌದು ಹೌದು ಸರ್.
ಜೊತೆಗೆ ಗರ್ಭನು ಬಲವಾಗಿ ಬರುತ್ತೆ ಅಂತಂದ್ರೆ ಅದೇ ಏನ್ ನಾವು ಏನ್ ಹೇಳ್ತೀವಪ್ಪ, ನಾವು ಹೇಳೋದಿಷ್ಟು ಏನು, 100 ರೂಪಾಯಿ ಅಥವಾ 110 ರೂಪಾಯಿ ಒಂದೇ ಸಾರಿ ಖರ್ಚು ಮಾಡ್ತೀವಿ ಅಂತ ಮೊದಲನೇ ಹಂತದಲ್ಲಿ 30ರಿಂದ 35 ರೂಪಾಯಿ.
ಹೌದು ಸರ್. ಹೌದು ಸರ್.
ಅವ್ರ ಮೈಂಡಲ್ಲಿ ಇರ್ಲಿ, ಹಾಕ್ಬೇಕು ಅಂತ ಇಡ್ಬೇಕಷ್ಟೇ.
ನಾನು ಹೇಳೋದು ಅವ್ರಿಗೆ ಹೇಳ್ತಾರೆ 100
ಹೌದು ಹೌದು ಸರ್.
ನಾನ್ ಹೇಳೋದವ್ರು ಒಂದೇ ಸರಿಗೆ ಹಾಕ್ಲಿ, ಮೂರ್ ಸರಿ ಹಾಕ್ಲಿ ಬೇಡ, ಆದ್ರೆ ಒಂದು ಈ ಗಿಡಕ್ಕೆ ನಾವ್ ಇಷ್ಟು ತೆಗೆದು ಇಡ್ಬೇಕು ಅಂತ ಅವ್ರ ತಲೆ ಬರ್ಲಿ.
ರೂಪಾಯಿ ಅಲ್ಲ.
ಬರ್ಲಿ ಬರ್ಲಿ. ಹೌದು ಸರ್.
ಅದನ್ನ ಮಾಡಿಲ್ಲ ಅಂದ್ರೆ ನಿಮ್ ಬ್ಯಾಂಕ್ ಸೇಫ್ ಅಲ್ಲ, ನಿಮ್ ಬ್ಯಾಂಕ್ ಸೇಫ್ ಇಲ್ಲ, ನೀವು ಬ್ಯಾಂಕ್ ಲಾಸ್ ಇದೆ ನಿಮ್ದು ಅಂತ ಲೆಕ್ಕ.
ಹಾಂ. ಹೌದು ಹೌದು ಸರ್.
ನೀವು ಅದು ತೆಗೆದಿಟ್ಬಿಡ್ಬೇಕು ಅದನ್ನ.
ಹೌದು ಸರ್.
ವರ್ಷಕ್ಕೆ ಇಷ್ಟು ಖರ್ಚು, ಒಬ್ಬ ರೈತ ಏನು ಯೋಚನೆ ಮಾಡ್ತಾನೆ, ಮುಂದಿನ ಬೆಳೆ ಬಗ್ಗೆ ಯೋಚನೆ ಮಾಡ್ತಾನೆ.
ಹೌದು ಸರ್.
ನಾವೇನ್ ಮಾಡಕತ್ತೀವಿ, ಬಂದ್ ಖರ್ಚು ಕೊಟ್ಟು ರೊಕ್ಕ ಮಾಡ್ಕೊಂಡು ಖರ್ಚು ಮಾಡ್ಕೊಳೋದು, ಮುಂದಿನ ಮತ್ತೆ ಸಾಲಕ್ಕೆ ಹೋಗೋದು.
ಖರ್ಚು ಮಾಡುವ.
ಅದ್ರ ಬದಲು ಏನ್ ಹೇಳೋದು, ಇವತ್ತು ಬೆಳೆ ಬಂತ ನಿಮ್ದು ಎಷ್ಟು ಲಕ್ಷ, ಒಂದ್ 10 ಲಕ್ಷ ಬಂತ, 10 ಲಕ್ಷದಲ್ಲಿ 1 ಲಕ್ಷ ತೆಗೆದಿಟ್ಬಿಡ್ಬೇಕು ನೀವು, ಮುಟ್ಟಂಗಿಲ್ಲ ಅದನ್ನ ಯಾವ ಕಡೆ, ಯಾಕಂದ್ರೆ ಭವಿಷ್ಯ ಇದು.
ಸಾಲಕ್ಕೆ. ಹೌದು. ಹೌದು ಸರ್. ಹ್ಞೂ. ಹೌದು ಹೌದು.
ಇಲ್ಲಿ ಸರಿ ಇಟ್ಕೊಂಡ್ರೆ ನಿಮ್ ಭವಿಷ್ಯ.
ಹೌದು ಸರ್.
ನೀವೇನ್ ಮಾಡ್ತೀರಿ, ಅಲ್ಲೇ 2 ಎಕರೆ ಹೊಲ ತಗೊಂಡೆ, ಇನ್ನೊಂದ್ ಎಕರೆ ತಗೊಂಡೆ, ಅಲ್ಲೇನೋ ಜಮೀನಿಗೆ ಹಾಕಿದ್ರಿ, ಇದು ಅಲ್ಲೂ ಸಿಕ್ಕೊಂಡ್ಬಿಟ್ಟು ಕೊರತೆ ಮಾಡ್ಕೊಂಡು ಅಲ್ಲಿ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ.
ಹ್ಞೂ. ಕೊರತೆ ಮಾಡ್ಕೊಂಡು
ಇಲ್ಲಿ ಏನ್ ಮಾಡ್ತೀರಿ, ಬರುವಂತ ಬೆಳೆಗಿನ ತೊಂದರೆ ಮಾಡ್ಕೊಂತೀರ.
ಇಲ್ಲಿ ಏನು. ಹೌದು ಸರ್.
ಇದು ಸಮಸ್ಯೆ ಆಗಿರೋದು.
ಹೌದು.
ಹಾಗಾಗಿ ರೈತರನ್ನ ಕೇಳ್ಕೊಂಡಷ್ಟೇ ಎಲ್ಲರೂ ಆಗ್ಯಾರಲ್ಲ, ಆದ್ರೆ ವಿಚಾರ ಮಾಡ್ರಿ ನೀವು, ಇದ್ರಲ್ಲಿ ಒಳ್ಳೇದು ಕೆಟ್ಟದ್ದು ಯೋಚನೆ ಮಾಡ್ಕೊರಿ, ನೀವು ಆಯ್ಕೆ ಮಾಡ್ಕೊರಿ.
ಹ್ಞೂ.
ಇದು ನಿಮ್ ಭವಿಷ್ಯ, ನಿಮ್ಮ ಮಕ್ಕಳ ಭವಿಷ್ಯ ಮತ್ತು ನಿಮ್ಮ ಸರ್ವತೋಮುಖ ಅಭಿವೃದ್ಧಿನೇ ಇರೋದು ಇಲ್ಲಿ.
ಹೌದು ಸರ್.
ಹಾಗಾಗಿ ಇದನ್ನ ಅಲಕ್ಷ್ಯ ಮಾಡ್ಕೋಬೇಡಿ ಅಂತ ಹೇಳ್ತಾ, ಅನ್ಕೊಡ್ರೆ ತಾವು ರೈತಾಪಿ ಕುಟುಂಬಕ್ಕೆ ಈ ವಿಡಿಯೋ ನೋಡ್ತಕ್ಕಂಥ ಸಾಕಷ್ಟು ಜನ ರೈತರು ಇನ್ಸ್ಪೈರ್ ಆಗ್ತಾರೆ, ವಿಷಯ ನೋಡ್ತಾರೆ. ಯಾಕಂದ್ರೆ ನಿಮ್ದು ಪ್ರಾಕ್ಟಿಕಲ್ ಆಗಿರೋದು, ಸುಮ್ಮನೆ ನಾವು ಯಾವ್ದೋ ವಿಡಿಯೋ ತೋರಿಸಿ ಪಿಕ್ಚರ್ ತೋರಿಸಿ ಮಾಡಕತ್ತಿಲ್ಲ, ಹೌದಾ?
ಹೌದೌದು ಸರ್. ಹೌದು
ಹಾಗಾಗಿ ತಮ್ಮ ಅನುಭವದ ಪ್ರಕಾರ ಇಷ್ಟು ವರ್ಷ ನೀವು ಮಾಡಿದಿರಿ, ಬೇರೆ ರೈತರಿಗೆ ಏನ್ ಹಾಕಿ ಇಷ್ಟಪಡ್ತೀರಾ ಸ್ವಲ್ಪ ವಿಚಾರ ಹಿತವಚನ ರೈತರಿಗೆ ಹೇಳ್ಬಿಟ್ಟು.
ಹೌದು. ಈಗ ಸುಮಾರು ಜನ ನಂದು ಹಿಂದೊಂದು ವಿಡಿಯೋ ನೋಡಿ ಸುಮಾರು ಜನ ರೈತರೆಲ್ಲ ಫೋನ್ ಮಾಡ್ತಿದಾರ್ರಿ. ಆದ್ರ ಅವ್ರಿಗೆ ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ, ನೀವು ಗ್ರೀನ್ ಪ್ಲಾಂಟ್ ಅನ್ನತ್ತಿಗೆ ಅವರು ಅಷ್ಟ್ ಖರ್ಚಾಗುತ್ತೆ ಇಷ್ಟ್ ಖರ್ಚಾಗುತ್ತೆ ಅಂತ ಹೇಳ್ತಿದಾರೆ ಅವರು. ಆದ್ರೆ ನಾನು ಏನ್ ಹೇಳಿದೆ ಅವ್ರಿಗೆ ಅಂತಂದ್ರೆ, ನೋಡಿ ಬಂಡವಾಳ ಹಾಕಿ ಬಂಡವಾಳ ತೆಗಿಬೇಕು ನಾವು. ಈಗ ನಾವು ವ್ಯವಸಾಯ ಮಾಡೋದೇ ನಿಜ ನಿಜ. ಈಗ ಸುಮ್ನೆ ಟೈಮ್ ವೇಸ್ಟ್ ಮಾಡ್ಕೊಂತ ನಾವು ಸ್ವಲ್ಪ ಪ್ರಮಾಣದ ನಾವು ಆಹಾರ ಕೊಟ್ವಿ ಅಂದ್ರೆ ಅದಕ್ಕೆ ನಾವ್ ಎಷ್ಟು ಆಹಾರ ಕೊಟ್ಟಿರ್ತವೋ ಆ ಪ್ರಮಾಣದಾಗ ಅದು ಫಸಲ್ ಬರುತ್ತೆ. ನಾವು ಜಾಸ್ತಿ ಆಹಾರ ಕೊಟ್ಟು ಗಿಡಗಳನ್ನ ಡೆವಲಪ್ ಮಾಡ್ಕೊಂಡಿವಿ ಅಂತ ಅಂದ್ರೆ ಅದಕ್ಕೆ ತಕ್ಕಂತ ಫಸಲು ನಮಗೆ ಖಂಡಿತ ಬರುತ್ತೆ. ಆ ತರ ಒಟ್ಟು ನಮಗೆ ಏನಪ್ಪಾ, ಈಗ ನಾವು ಸರ್ಕಾರಿ ಗೊಬ್ಬರ ಹಾಕಿ ಭೂಮಿ ಹಾಳು ಮಾಡ್ಕೊಳ್ಳೋದಕ್ಕಿಂತ ಇದು ಆರ್ಗ್ಯಾನಿಕ್ ರೂಪದಲ್ಲಿ ನಾವು ಭೂಮಿ ಉಳಿಸ್ಕೊಂಡು ನಾವು ಉಳ್ಕೊಳೋದು ಬೆಟರ್ ಅಂತ ನನ್ನ ಅನಿಸಿಕೆ.
ಒಳ್ಳೇದು ಹನುಮಗೌಡ್ರೆ, ಒಳ್ಳೆ ವಿಚಾರ.
ಹ್ಞೂ ಸರ್.
ಲಾಸ್ಟಿಗೆ ಸಂದೇಶ ಕೊಡ್ಬೇಕಾದ್ರೆ ತಾವು ಒಳ್ಳೆ ವಿಚಾರ ಕೊಟ್ರಿ.
ಹೌದು ಸರ್.
ಅಂದ್ರೆ ನಾವು ನಮ್ಮ ಭೂಮಿ ಉಳ್ಕೊಳೋದ್ರ ಜೊತೆಗೆ ನಾವು ಉಳ್ಕೊಳೋಣ, ನಮ್ಮ ಮಕ್ಕಳು ಮರಿನ ಉಳ್ಕೊಳ್ಳೋಣ.
ಭೂಮಿ ನಾವು ಉಳ್ಕೋಣ,
ಯಾವುದನ್ನ ತ್ಯಜಿಸಿ? ರಾಸಾಯನಿಕ ತ್ಯಜಿಸಿ ನಾವು ಸಾವಯವ ಕೃಷಿ ಮಾಡೋದ್ರ ಮೂಲಕ ನಾವೆಲ್ಲರೂ ಉಳ್ಕೊಳ್ಳೋಣ ಅಂತ ಹೇಳಿದ್ರಿ.
ರಾಸಾಯನಿಕವನ್ನು ತ್ಯಜಿಸಿ ಉಳ್ಕೋಣ.
ತುಂಬಾ ಧನ್ಯವಾದಗಳು.
Thank you sir.
ಬಹಳ ನೀವು.
ನಮಸ್ಕಾರ, thank you.
ಹ್ಞೂ sir, thank you sir.
ನಮಸ್ಕಾರ.